ಇವತ್ತು ನಾವು ಏನೇ ಮಾತಾಡ್ತಾ ಇದ್ರು ಕಷ್ಟ ಅನ್ನೋದು ನಿಮಗೆ ಬಿಡೋದೇ ಇಲ್ಲ. ಅದು ಒಂದೊಂದು ಸ್ಟೇಜಲ್ಲಿ ಒಂದೊಂದು ಥರ ಬರ್ತಾ ಇರುತ್ತೆ. ಆವತ್ತು ತಂದೆನ ಕಳ್ಕೊಂಡಾಗ ಅದು ಬೇರೆ ರೀತಿ, ಆಮೇಲೆ ನಮ್ಮ ತಾಯಿ ಒಬ್ಬರೇ ನಮ್ಮನ್ನೆಲ್ಲ ಬೆಳೆಸಿದ್ದು. ಆ ಟೈಮಲ್ಲಿ ಏನು ನಮ್ಮ ಹತ್ರ ಅಂದರೆ ಈ ಏನು ಹೊಟ್ಟೆಗೆ ಬಟ್ಟೆಗೆ ನಮ್ಮ ತಂದೆ ಏನು ಕಮ್ಮಿ ಮಾಡಿರಲಿಲ್ಲ. ನನಗೆ ಈ ವರ್ಲ್ಡೇ ಗೊತ್ತಿಲ್ಲ. ಆಮೇಲೆ ಯಾರೋ ನನ್ನ ಏನೋ ಕೌಂಟ್ರ್ ಕೊಡ್ತಾರೆ, ನಾನು ನನಗೇನೂ ಗೊತ್ತಿಲ್ಲ. ಇದೇನೇನೋ ಪಡ್ಕೊಳಕ್ಕೆ ಹೋಗ್ಬಿಟ್ಟು ದೊಡ್ಡ ತುಂಬ ಇಂಪಾರ್ಟೆಂಟ್ ವಿಷಯ ಈ ಟೈಮ್ ವಿತ್ ಫ್ಯಾಮ್ಲಿ ಕಳ್ಕೊಂಬಿಟ್ಟಿದ್ದೀನಿ. ಏನೇ ಮಾಡಿದ್ರು ನಂಗೆ ಆರ್ಟಿಫಿಷಿಯಲ್ ಅನಿಸುತ್ತೆ. ಅಂದರೆ ಇದೆಲ್ಲ ಮಾಡಿಲ್ಲ, ಅದಕ್ಕೆ ಇದೆಲ್ಲ ನಾನು ಮಾಡ್ತಾಯಿದ್ದೀನಿ ಅಂತಲೇ ಅನಿಸುತ್ತೆ ಹೊರತು ಆ ಟಿಪಿಕಲ್ ಫಾದರ್, ಆ ಟಿಪಿಕಲ್ ಹಸ್ಬೆಂಡ್ ಆ ಇದು ನನ್ನ ಲೈಫಲ್ಲಿ ಅದು ಮಾಡೋಕ್ಕಾಗಿಲ್ಲ. ಇಲ್ಲಿಂದ ಕೆಳಗಿಳಿದು ಹೋದರೆ ನಿಮ್ಗೆ ಇನ್ನೊಬ್ಬ ವ್ಯಕ್ತಿ ಸಿಗ್ತಾನೆ, ಅವ್ನು ಬೆಳೆದು ಬಂದಿರೋ ವಾತಾವರಣನೇ ಬೇರೆ, ಅವ್ನು ತಿಳ್ಕೊಂಡಿರೋದೇ ಅಷ್ಟು. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಇನ್ನೊಬ್ಬ ತುಂಬ ಕ್ಲಾಸಾಗಿ ಒಬ್ಬ ವ್ಯಕ್ತಿ ಸಿಗ್ತಾನೆ, ಅವನ ಮುಂದೆ ನಾವು ಚಿಕ್ಕದನ್ನ ಕಾಣ್ತೀವಿ.
ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಅರ್ಜುನ್ ಜನ್ಯ ಅಂತ ಬಂದಾಗ ಅವರನ್ನು ಎಲ್ಲರೂ ಕೂಡ ನಮ್ಮ ಮನೆಯ ಮಗ ಅಂತಲೇ ಸ್ವೀಕರಿಸಿದ್ದಾರೆ. ಸೊ ಅವ್ರು ಕೊಡುವಂಥ ಹಾಡುಗಳು ಅಬ್ಬಬ್ಬ ಅನ್ನೋ ಲೆವೆಲ್ಗಿರುತ್ತೆ. ನನ್ನ ಪ್ರಕಾರ ಅವರು ನೂರ ಐವತ್ತಕ್ಕೂ, ನನ್ನ ಪ್ರಕಾರ ಅಲ್ಲ, ಅದು ನಿಜ ಕೂಡ, ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಿಗೆ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಸಾವಿರಕ್ಕೂ ಹೆಚ್ಚು ಹಾಡುಗಳನ್ನು ಕೊಟ್ಟಿದ್ದಾರೆ. ಹತ್ತಕ್ಕೂ ಹೆಚ್ಚು ಹಾಡುಗಳನ್ನು ಅವರೇ ಹಾಡಿದ್ದಾರೆ. ಎಲ್ಲವೂ ಕೂಡ super duper hit. Arjun Janya ಸಂಗೀತ ಅಂತ ಹೇಳಿದರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಜಿಕ್ ಅನ್ನೋದು ಇದ್ದೇ ಇರುತ್ತೆ. ಸೊ ನಿಮ್ಗೆ ಗೊತ್ತೇ ಇದೀಗ ಹೊಸ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಿರೋದಂತಂದರೆ ಫಾರ್ಟಿ ಫೈವ್ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದುಬಿಟ್ಟಿದೆ. ಈ ವರ್ಷ ಬರ್ತಾರಾ ನೆಕ್ಸ್ಟ್ ಬರ್ತಾರೋ ಗೊತ್ತಿಲ್ಲ. ಮಲ್ಟಿ ಸ್ಟಾರ್ ಹಾಕ್ಕೊಂಡು ಸಿನಿಮಾನ ಮಾಡಿರೋದು ಶಿವಣ್ಣ, ಉಪೇಂದ್ರ ಎಲ್ಲರೂ ಇದ್ದಾರೆ ಇದರಲ್ಲಿ, ರಾಜ್ ಬಿ ಶೆಟ್ಟಿ. ಸೊ ಹೇಗಿರ್ಬೋದು ಅನ್ನೋ ಕುತೂಹಲ ಹಂಡ್ರೆಡ್ ಪರ್ಸೆಂಟ್ ನಮಗೆಲ್ರಿಗೂ ಕೂಡ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಒಂದು ಅದ್ಭುತವಾದ ಪ್ರೆಸ್ ಮೀಟ್ ಕೂಡ ಮಾಡಿದ್ರು, ಅದರಲ್ಲಿ ಹಲವಾರು ವಿಚಾರಗಳನ್ನು ಹಂಚ್ಕೊಂಡ್ರು. ಆದರೂ ಕೂಡ ಫಾರ್ಟಿ ಫೈವ್ ಸಿನಿಮಾದ ಬಗ್ಗೆ ಹಲವಾರು ವಿಚಾರವನ್ನು ಇನ್ನೂ ಕೆದಕುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿ ನಾನು ಅವ್ರ ಮನೆಗೆ ಬಂದಿದ್ದೀನಿ. ಸೊ ನನ್ನ ಜೊತೆ ಅರ್ಜುನ್ ಜನ್ಯ ಸರ್ ಇದ್ದಾರೆ, ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಮುಖ ನೋಡ್ರೆ ಗೊತ್ತಾಗ್ತಾ ಇದೆ ಫುಲ್ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರ ಸಿನಿಮಾ ಕೆಲಸದಲ್ಲಿ ಅಂತ. ಹೇಗೆ ನಡೀತಿದೆ ಸರ್ ಕೆಲಸ?
ಅದೇ ಮೊನ್ನೆ ನಾವು one hundred and six days of shoot complete ಮಾಡಿದ್ದೀವಿ. ಸೊ ಫಿಲ್ಮ್ ಎಡಿಟಿಂಗು ಮುಗಿಸಿದ್ದೀನಿ. ಒಂದು background score almost eighty five percent ಮುಗಿಸಿದ್ದೀನಿ. ಈಗ ಮೊನ್ನೆ ಶೂಟ್ ಮಾಡಿದ ಎಪಿಸೋಡ್ ಮಾತ್ರ ಮಾಡಬೇಕು. ಡಬ್ಬಿಂಗ್ ಆಲ್ಮೋಸ್ಟ್ ಮುಗಿಸಿದ್ದೀನಿ. ನಮ್ಮ ಮೂರು ನಾಯಕರು ಡಬ್ಬಿಂಗ್ ಮಾಡಬೇಕು. ಅದು ಬಿಟ್ಟರೆ ಸಿ ಜಿ ಕೆಲಸ ಇದೆ. ಸೊ ಇಲ್ಲಿದೆ ನಮ್ಮ cinema position.
Sir, forty five ಟೈಟಲ್ಲೇ ಒಂಥರ ಡಿಫ್ರೆಂಟ್ ಆಗಿದೆ. ಬಟ್ ನೀವು ಮೊನ್ನೆ ಹೇಳ್ತಾ ಇದ್ರಿ, ಇವಾಗಲೇ ಹೇಳಲ್ಲ ಕತೆ, ಅದು ಕತೆ ನೀವು ಸಿನಿಮಾ ನೋಡಿದ್ರೆ ಫಾರ್ಟಿ ಫೈವ್ ಟೈಟಲ್ ಬ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ. ಸರ್, ಈ ಸ ನೀವು ಡೈರೆಕ್ಟರ್ ಆಗಬೇಕು ಅಂತ ಯಾಕೆ ಅಂದ್ಕೊಂಡ್ರಿ ಅಂತ ಸರ್? ಯಾಕೆ ಆ ಥಾಟ್ ಯಾಕೆ ಬಂತು ನಿಮಗೆ ಅಂತ ಹೇಳಿ?
ಅಮ್ಮ, ಒಂದೊಂದು ವಿಷಯ ಯಾವುದು ನಾವು ಅಂದ್ಕೊಳ್ಳಲ್ಲ, ತಾನಾಗೆ ಕೆಲವು ವಿಷಯ ಆಗ್ಬಿಡುತ್ತೆ. ಸೊ ಈ ಒಂದು ಘಟ್ಟ ನನ್ನ ಲೈಫಲ್ಲಿ ತಾನಾಗೆ ಆಗಿರೋದು. ನಾನು ಯಾವತ್ತೂ ಕನ್ಸು ಮನಸ್ಸಲ್ಲೂ ಡೈರೆಕ್ಟರ್ ಆಗಬೇಕು ಅಂತ ಚಿಂತನೆಯೂ ಮಾಡಿಲ್ಲ, ಆಸೆನೂ ಪಟ್ಟಿಲ್ಲ. ಇದೇನೋ ಒಂದು ಕೋವಿಡ್ ಟೈಮಲ್ಲಿ ನಾನು ಒಂದು ಸ್ಟೋರೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಫ್ರೀ ಇದ್ವಿ ಅಂತ ಒಂದು ಟೂ ಇಯರ್ಸು ಒಂದು ನಾಲ್ಕೈದು ಸ್ಕ್ರಿಪ್ಟು ಬರೀತಾಯಿದ್ದೆ. ಆ ಸ್ಕ್ರಿಪ್ಟ್ಗಳು ಬರೆದ ಮೇಲೆ I thought of ಸ್ನೇಹಿತರಿದ್ರಲ್ಲ, ಎಲ್ಲರಿಗೂ ಆ ಸ್ಕ್ರಿಪ್ಟ್ ಕೊಡೋಣ, ಸ್ಟೋರಿ ರೈಟ್ರಾಗಿ ರೈಟರ್ಸ್ ಆಗಿದ್ದರೆ ಅದಕ್ಕೇನು ಪೇಮೆಂಟ್ ಬರುತ್ತೆ ಅದೆಲ್ಲ ನನಗೆ ಗೊತ್ತಿಲ್ಲ ಆ್ಯಸ್ ಅ ಬಿಸ್ನೆಸ್. ಸೊ ಎಲ್ಲರಿಗೂ ಅದು ಕೊಡೋಣ, ನಮ್ಮ ಸ್ಟೋರಿ ಇರಲಿ ಅಂತ ಅದೊಂದು ಟ್ರೈ ಮಾಡಿದೆ. ಅದರಲ್ಲಿ ಈ ಸ್ಟೋರಿನ ನಾನು ಯಾರಿಗೆ ಹೇಳಿದ್ರು ಎಲ್ಲರೂ ತುಂಬ ಚೆನ್ನಾಗಿದೆ ಇದು, ನೀವೇ ಮಾಡಿ ಅಂತ ಶಿವಣ್ಣ ಹೇಳಿದ್ದು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಶಿವಣ್ಣಗೆ ಈ ಕ್ಯಾಸ್ಟಿಂಗ್ ಮಾಡಿದಾಗ ಅಣ್ಣ ಹೇಳ್ತೀನಿ ಅಂತ ಹೋಗಿ ಹೇಳಿದೆ. ಅಣ್ಣ ಹೀಗೆ ನೋಡ್ತಿದ್ರು, ಅಣ್ಣ ಅದೇ ಈ ಸ್ಟೋರಿ ಯಾರಿಗಾದ್ರೂ ಕೊಟ್ಬಿಡೋಣ ಅಂತಿದ್ದೀನಿ, ಯಾರಾದರೂ ನೀವಿದ್ದರೆ ಡೈರೆಕ್ಟರ್ಸ್ ಇದ್ದರೆ ಹೇಳಿ, ಸ್ಟೋರಿ ಕೊಡ್ತೀನಿ, ಈ ಫಿಲ್ಮ್ ಮಾಡಿ ಅಣ್ಣ ಅಂತಂದೆ. ಅವರು ಬುದ್ಧಿ ಹೇಳಿದ್ರು, ಅಲ್ಲಪ್ಪ ಇಷ್ಟು ಚೆನ್ನಾಗಿ ಸ್ಟೋರಿ ಮಾಡಿದ್ಯಾ, ಎಲ್ಲ ಸ ಎಲ್ಲ ಕ್ಯಾರೆಕ್ಟ್ರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಿದ್ಯಾ, ಎಲ್ಲ ಆ್ಯಂಗಲ್ಸು ಗೊತ್ತು, ಎರಡೂವರೆ ಅವರ್ ನರೇಷನ್ ಕೊಟ್ಟಿದ್ಯಾ, ಇದಕ್ಕಿಂತ ಇನ್ನೇನು ಬೇಕು ಒಬ್ಬ ಡೈರೆಕ್ಟ್ರಿಗೆ, ವಿಷನ್ ಇದೆ ನಿನಗೆ, ಮಾಡು ಅಂತ ಅಣ್ಣನೇ ಶಿವಣ್ಣ ಅವರೇ ಹೇಳಿದ್ದು. ಸೊ ಶಿವಣ್ಣ ಅವರು ಹೇಳಿದ ಮೇಲೆ ನಾನು ಸರಿ ಅಂದ್ಬಿಟ್ಟು, ಹೇಗೆ ಕತೆ ಇದೆ, ಈ ಕತೆ ಸ್ಕ್ರೀನ್ ಮೇಲೆ ತರೋದಕ್ಕೆ ನನ್ನ ಹತ್ರ ಫೀಲ್ಡ್ ವರ್ಕ್ ಎಕ್ಸ್ಪೀರಿಯನ್ಸ್ ಇಲ್ಲ. ಅಂದರೆ ಮ್ಯೂಸಿಕ್ ಡೈರೆಕ್ಟ್ರಾಗಿ ನಾನು ನಾಲ್ಕು ಗೋಡೆ ಬಿಟ್ಟರೆ ಶೂಟಿಂಗ್ ಟೈಮ್ ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಅದನ್ನು ಕಲಿಬೇಕಲ್ಲ, ಅದನ್ನು ಹೆಂಗೆ ಮಾಡೋದು ಅಂದ್ಬಿಟ್ಟು ನಾನೇನು ಮಾಡಿದೆ, ನಂಗೆ ಮೊದಲಿಂದನೇ ಒಂದು ಐಡಿಯಾ ಇತ್ತು. ಸೊ ಎನಿ ಫಿಲ್ಮ್ನ we can make it as a cartoon and ಆಮೇಲೆ ಅದಕ್ಕೆ ಡೈಲಾಗ್ಸು ಮ್ಯೂಸಿಕಲ್ಲಿ ಹಾಕಿ ಒಂದು ಫಿಲ್ಮ್ ಮುಂಚೆನೇ ನೋಡ್ಬೋದಲ್ಲ ಅಂತ ನಾನು ಸ್ನೇಹಿತರಿಗೆಲ್ಲ ಮೊದಲೇ ಹೇಳಿದೆ. ಬಟ್ ಯಾರೂ ಅದು ಕಾಸ್ಟ್ಲಿ ಅಥವಾ ತುಂಬ ಟೈಮ್ ಟೇಕಿಂಗು, ಅದು ಅದು ಯಾರಿಗೂ ಅರ್ಥ ಆಗಿಲ್ಲ ಆವಾಗ. ಸೊ ನಾನೇನು ಮಾಡಿದೆ, ಸರಿ ನಾನೇ ಮಾಡೋಣ ಅಂದ್ಬಿಟ್ಟು ನನ್ನ ಫ್ರೆಂಡ್ ಒಬ್ಬರು ಪ್ರಜ್ವಲ್ ಅಂತಾರೆ, ಸಿ ಜಿ ಮಾಡ್ತಾರೆ, ಅವರನ್ನು ಕರೆಸಿ ಒಂದಷ್ಟು ಸೆನ್ಸಾರ್ಸ್ ತರಿಸಿದೆ. ಈ ಸೆನ್ಸಾರ್ಸ್ ಎಲ್ಲ ನಾವು ಬಾಡಿನಲ್ಲಿ ಹಾಕ್ಕೊಂಡ್ರೆ ನಾವು ಆ್ಯಕ್ಟ್ ಮಾಡೋದು ಆ್ಯನಿಮೇಷನಲ್ಲಿ ಬರುತ್ತೆ. ಸೊ ಆ್ಯನಿಮೇಷನಲ್ಲಿ ಅದನ್ನು ಮಾಡಿಬಿಟ್ಟು ಅದಕ್ಕೆ ನಾವು ಆರ್ಟ್ ವರ್ಕ್, ಕಾನ್ಸೆಪ್ಟ್ ಆರ್ಟ್ ಮಾಡಬೇಕು, ಎಲ್ಲಿ ನಡೆಯುತ್ತೆ ಅಂತ. ಆ ಕಾನ್ಸೆಪ್ಟ್ ಆರ್ಟೆಲ್ಲ ಕ್ರಿಯೇಟ್ ಮಾಡೋದು ಒಂದು ಫಿಲ್ಮ್ ಥರನೇ ನಾವು ಮಾಡ್ಬೋದು. ಸೊ ಫುಲ್ ಫಿಲಮ್ ಮೂರು ಜನರದ್ದು ಆ್ಯಕ್ಟಿಂಗ್ ಮಾಡಿ, ಡಬ್ಬಿಂಗ್ ಮಾಡಿ, ಮ್ಯೂಸಿಕ್ ಮಾಡಿ, ಅದನ್ನು full film two and half ಅವರ್ಸ್ಗೆ first version ಒಂದು ರೆಡಿ ಮಾಡಿದೆ. ಆ ಫಸ್ಟ್ ವರ್ಷನ್ ರೆಡಿ ಮಾಡಿದ್ದು ನಾನು ಏನು ನರೇಷನ್ ಕೊಟ್ಟಿದ್ದೆ ಸೇಮ್ ಹಾಗೆ ಮಾಡಿದಾಗ ತುಂಬ ಫ್ಲಾಸ್ ಕಾಣಿಸ್ತು. ಅಂದರೆ ಫಸ್ಟ್ ಹಾಫಲ್ಲಿ ಇಲ್ಲಿ ವೀಕ್ ಇದೆ, ಸೆಕೆಂಡ್ ಹಾಫಲ್ಲಿ ಇಲ್ಲಿ ವೀಕ್ ಇದೆ, ಅದೇ ನರೇಷನ್ನೇ. ಸೊ ನಾವು ಬಾಯಲ್ಲಿ ನರೇಷನ್ ಕೊಡಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೋ, ಪ್ರಾಕ್ಟಿಕಲಾಗಿ ಶೂಟ್ ಮಾಡಿದಾಗ ಎಷ್ಟೊಂದು ಮಿಸ್ ಆಗಿಬಿಡುತ್ತೆ ಅನ್ನೋದು ಆವಾಗ ಗೊತ್ತಾಯಿತು. That is why so many films ನಾವು ಚೆನ್ನಾಗಿ ಕತೆ ಹೇಳ್ತೀವಿ, ಬಟ್ ವಿಜುವಲ್ ಮಾಡಿದಾಗ ಅಲ್ಲೇನೋ ಮಿಸ್ ಆಗ್ಬಿಡುತ್ತೆ. ಆಮೇಲೆ ಕರೆಕ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಪ್ರೊಡಕ್ಷನ್ ಸಪೋರ್ಟ್ ಆಗಲಿ, ಟೈಮ್ ಆಗಲಿ, ಆರ್ಟಿಸ್ಟ್ ಡೇಟ್ಗಳಾಗಲಿ ಇದು ಯಾವುದೂ ಇರೋಲ್ಲ. ಸೊ ಅಲ್ಲಿಗೆ ಕಾಂಪ್ರಮೈಸ್ ಆಗ್ಬಿಟ್ಟು ಅದನ್ನೇನೋ ಬೇರೆ ಥರ ಮಾಡಿ ಕೆಲವು film hundred out of hundred ಬರೋದು hundred out of sixty, seventy, eighty ಆ ಥರ ಬಂದ್ಬಿಡುತ್ತೆ.
ಓ ಇದಕ್ಕೆ ಇದು ಹಿಂಗೆ ಆಗ್ತಾ ಇರೋದು ಅಂದ್ಬಿಟ್ಟು ಎರಡನೇ ವರ್ಷನ್ ಮತ್ತೆ ಅದನ್ನು ರಿಪೇರಿ ಮಾಡಿದೆ.
ಹಾಂ
ಎರಡನೇ ವರ್ಷನಲ್ಲೂ ಕೆಲವು ಫ್ಲಾಸ್ ಕಾಣಿಸ್ತು.
ಹಾಂ
ಸರಿ, ಒಂದು ಮೂಮೆಂಟ್ಗಳಲ್ಲಿ ಅನ್ನಿಸ್ತು, this is not our cup of tea, work ಆಗಲ್ಲ ಇದು, ಯಾಕೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ ಇದು ಅಂತ.
ಹಾಂ ಹಾಂ
ಸರಿ, ಲಾಸ್ಟ್ ಅಟೆಂಪ್ಟ್ ಒಂದು ಮಾಡೋಣ, ಇನ್ನೇನೇನು ರಿಪೇರಿ ಮಾಡ್ಬೋದು ಅಂತ ತಿರ್ಗಾ ಇನ್ನೊಂದು ವರ್ಷನ್ ಫುಲ್ ರೆಡಿ ಮಾಡಿದಾಗ ಆ ಫಿಲ್ಮ್ ಒಂದು ಕರೆಕ್ಟ್ ಶೇಪ್ ಆಯಿತು.
ಹ್ಞೂ ಹ್ಞೂ
ಮ್ಯೂಸಿಕ್ಕಲ್ಲಿ ಕರೆಕ್ಟ್ ಮಾಡೋದು, ಎಡಿಟಿಂಗಲ್ಲಿ ಕರೆಕ್ಟ್ ಮಾಡೋದು, ಡಬ್ಬಿಂಗ್ ಟೋನಲ್ಲಿ ಕರೆಕ್ಟ್ ಮಾಡೋದು, ಈ ಥರದ್ದೆಲ್ಲ ಒಂದು ಟ್ರಯಲ್ ಆ್ಯಂಡ್ ಎರರ್ಸ್ ಮಾಡಿ ಮಾಡಿ ಥರ್ಡ್ ವರ್ಷನ ನಾನು ಪ್ರೊಡ್ಯೂಸರ್ಗೆ ತೊಗೊಂಡು ಬಂದು ತೋರಿಸ್ದೆ.
ಹ್ಞೂ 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 ಹಾಂ ಓಕೆ.
ಆವಾಗ he was very happy.
ಹಾಂ
ಅದನ್ನು ನಾನು ಥಿಯೇಟ್ರಲ್ಲೇ ತೋರಿಸ್ದೆ. ಚೆನ್ನೈಯಲ್ಲಿ ಒಂದು ಡಿ ಟಿ ಎಸ್ ಥಿಯೇಟ್ರಲ್ಲಿ ಡಿ ಟಿ ಎಸ್ ಮಾಡಿ ಒಂದು ಥಿಯೇಟ್ರ್ ಫೀಲಲ್ಲಿ ನೋಡಿದಾಗಲೇ ನಮ್ಗೆ ಗೊತ್ತಾಗೋದು.
ಹಾಂ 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 ಹಾಂ
ಚಿಕ್ಕ ಸ್ಕ್ರೀನಲ್ಲಿ ಒಂಥರ ಕಾಣುತ್ತೆ, ದೊಡ್ಡ ಸ್ಕ್ರೀನಲ್ಲಿ ಒಂದು ಸಿನಿಮಾ ಚೆನ್ನಾಗಿ, ಓ ಟಿ ಟಿಲಿ ಒಂಥರ ಕಾಣುತ್ತೆ, ನಿಮ್ಗೆ ಇದರಲ್ಲಿ ಒಂಥರ ಕಾಣುತ್ತೆ.
ಹೌದು ಹೌದು.
We all watch in the big screen ಅಂದ್ಬಿಟ್ಟು ಬಿಗ್ ಸ್ಕ್ರೀನ್ ಎಕ್ಸ್ಪೀರಿಯನ್ಸೇ ಫಸ್ಟ್ ಟೈಮ್ ಮಾಡಿಸಿ, ಆಮೇಲೆ ಪ್ರೊಡ್ಯೂಸರು ಅವ್ರ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿ ಬಂದರು, ಒಂದು ಏಳೆಂಟು ಜನ ಎಲ್ಲ ಒಟ್ಟಿಗೆ ನೋಡ್ಬಿಟ್ಟು ಎಲ್ಲ ಥಮ್ಸ್ ಅಪ್ ಅಂತ ಹೇಳಿ.
ಸೂಪರ್. ಹಾಂ ಹಾಂ ಹಾಂ
ಸೊ ಅದಾದಮೇಲೆ ಶಿವಣ್ಣ ಅವ್ರಿಗೆ ಮನೆಗೆ ತೊಗೊಂಡೋಗಿ ತೋರಿಸ್ದೆ.
ಹಾಂ ಹಾಂ
He was also very happy. ಆಮೇಲೆ ಉಪ್ಪಿ ಸರ್ ನಮ್ಮ ಸ್ಟುಡಿಯೋಗೆ ಬಂದರು, ಇಲ್ಲಿ ನೋಡಿದ್ರು.
ಹಾಂ
Even he didn't say any correction.
ಹಾಂ
Raj B Shetty ಅವ್ರು ನೋಡಿದ್ರು, ಅವರು he didn't say any correction.
ಹಾಂ ಹಾಂ
They were all very happy. ಅವರೆಲ್ಲ ಖುಷಿ ಆದಮೇಲೆ ಕ್ಯಾಮ್ರಾಮ್ಯಾನ್ ಎಲ್ಲರಿಗೂ ತೋರಿಸ್ದೆ.
ಹಾಂ ಹಾಂ
ಸೊ ಟೆಕ್ನಿಕಲ್ಲಾಗಿ ಎಲ್ಲರೂ ನೋಡಿದ್ಮೇಲೆ ನಮ್ಗೆ ಈಗೇನಾಯಿತು, ಫಿಲ್ಮ್ ಮಾಡಿಬಿಟ್ಟು ಕರೆಕ್ಷನ್ ಮಾಡೋದನ್ನು ಆ ಪ್ರೋಸೆಸ್ ಎಲ್ಲ ಕಟ್ಟಾಗೋಯ್ತು.
ಅದು ನೀವು ಅದು ಇನ್ವೆಸ್ಟ್ಮೆಂಟ್ ಎಲ್ಲ ನಿಮ್ಮದೇ ತ್ರೀ ಮಂತ್ಸ್ ಅದು ಪ್ರೊಡ್ಯೂಸರ್ ಅದು ಮೊದಲು ಅವ್ರದ್ದೇನಾ?
ಇಲ್ಲ ಇಲ್ಲ, ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ. ಹೌದೌದು, ರಮೇಶ್ ರೆಡ್ಡಿ ಅವ್ರ ಕತೆ ಹೇಳಿಬಿಟ್ಟು ಈ ಥರ ಮಾಡಬೇಕು ಅಂತ ಹೇಳಿದಾಗ ಹೇಳಿದೆ, ಇದಕ್ಕೆ ಎಷ್ಟು ಖರ್ಚಾಗ್ಬೋದು ಅಂತ.
ಹಾಂ ಹಾಂ ಹಾಂ
it is Ramesh Reddy ಅವ್ರ ಗ್ರೇಟ್ನೆಸ್ that ಮಾಡೋಣ ಅಂತ.
ಹಾಂ ಹಾಂ
ಯಾರೇ ಆದರೂ ಒಂದು ಫಾರ್ಟಿ ಲ್ಯಾಕ್ಸ್ ಇನ್ವೆಸ್ಟ್ಮೆಂಟು, ಅಕಸ್ಮಾತ್ ಅದು ವರ್ಕ್ ಆಗಿಲ್ಲ ಅಂದರೆ ಫಾರ್ಟಿ ಲ್ಯಾಕ್ಸ್ ಹೋಯ್ತು, but you can save crores.
ಹ್ಞೂ ಹೌದು ಹೌದು. ಹಾಂ ಹಾಂ
ನಾನು ಅದೇ ಹೇಳಿದೆ, ನೀವು ಇಲ್ಲಿ ನಲ್ವತ್ತು ಲಕ್ಷದಲ್ಲಿ ನೋಡಿ ವರ್ಕ್ ಆಗಿಲ್ಲ ಅಂದರೆ ಆ ಸಿ ಜಿನ ಬೇರೆ ಥರ ಏನೋ ಕಾರ್ಟೂನ್ ಥರ ಮಾಡೋದು ಏನೋ ಒಂದು ಮಾಡಿ ಆ ಫಾರ್ಟಿನ ಹೆಂಗೆ ರಿಕವರ್ ಮಾಡ್ಕೊಳ್ಳೋದು ನೋಡೋಣ.
ಹಾಂ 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 ಹಾಂ
ಇಲ್ಲ ಅಂತಂದರೆ ನಿಮಗೆ ಅಲ್ಲಿ ಶೂಟಿಂಗ್ ಟೈಮಿನ ಒಂದಷ್ಟು ದೊಡ್ಡ ಬಡ್ಜೆಟ್ನ ಇದು ಕಮ್ಮಿ ಮಾಡುತ್ತೆ, ಆಮೇಲೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ ಈ ಸಿನಿಮಾ ವರ್ಕ್ ಆಗುತ್ತೆ ಅಂತ.
ಹಾಂ ಹೌದು. ಹಾಂ
ಸೊ ಅವ್ರ greatness that he said okay ನಾನು ಕೊಡ್ತೀನಿ ಮಾಡಿ ಅಂತ.
ಹಾಂ ಹ್ಞೂ
ಸೊ ಅದೆಲ್ಲ ರೆಡಿ ಮಾಡಾದಮೇಲೆ ವಿ ಸ ತುಂಬ ಜನರು ಇದನ್ನು ಅಕ್ಸೆಪ್ಟ್ ಮಾಡಿದ್ರು, ನಮ್ಮ ಟೆಕ್ನಿಷಿಯನ್ಸ್ ಎಲ್ಲರೂ.
ಹ್ಞೂ
ಇದು ಏನಾಯ್ತು ನಮಗೆ ಶೂಟಿಂಗ್ ಟೈಮಲ್ಲಿ ಕ್ಲಾರಿಟಿ ಇತ್ತು.
ಹ್ಞೂ ಹ್ಞೂ
ಈ ಶಾಟ್ ಇವಾಗ ನಿಮ್ಮನ್ನು ಹಿಂಗೆ ತೋರಿಸ್ತೀವಿ ಅಂದರೆ ಇಷ್ಟೇ ತೋರಿಸ್ಬೇಕು ಅಂತ, ಈ ಮೈಕ್ ಇಟ್ಕೊಂಡು ಹಿಂಗಿದ್ದೀರಾ ಇಷ್ಟೇ ತೋರಿಸ್ಬೇಕು.
ಹ್ಞೂ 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 ಹ್ಞೂ
ಇದು ಮುಂಚೆ ಪ್ರೋಸೆಸ್ ಏನಾಗುತ್ತೆ, ಒಂದು ನಾಲ್ಕೈದು ಆ್ಯಂಗಲಲ್ಲಿ ತೊಗೊಂಬಿಡಿ ಸೇಫ್ಟಿಗೆ, ಇದು ವರ್ಕ್ ಆಗಿಲ್ಲ ಅಂದರೆ ಅದು ವರ್ಕ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಫೋರ್ ಫೈವ್ ಆ್ಯಂಗಲ್ಸ್ ನೀವು ಮಾಡೋಕ್ಕೇ ಒಂದಿನ ಹೋಗ್ಬಿಡುತ್ತೆ, ಆ ಒಂದಿನದ ಕಾಸ್ಟಿಂಗ್ ಹೋಗ್ಬಿಡುತ್ತೆ.
ಹೌದು. ಹ್ಞೂ
ಆಮೇಲೆ ಅದು ಮಾಡಿನೂ ನಿಮಗೆ ಕರೆಕ್ಟಾಗಿ ಇದೆಯಾ ಅನ್ನೋದು ಎಡಿಟಿಂಗ್ ಟೇಬಲ್ಗೆ ಹೋದಾಗಲೇ ಗೊತ್ತಾಗೋದು.
ಹ್ಞೂ
ಸೊ ನಮ್ಮದೆಲ್ಲ ಆಗ್ಬಿಟ್ಟಿತ್ತಲ್ಲ, ನನಗೆ ಇಷ್ಟೇ ಶಾಟು ಇಷ್ಟೇ ಶಾಟ್ ಇಷ್ಟೇ ಶಾಟ್ ಅಂತ ಮಾಡಿ ಮಾಡಿ so we are very clear as a team.
ಹ್ಞೂ
And ನಮ್ಮದು ಟಾಕಿನ ನಾವೊಂದು ಸೆವೆಂಟಿ ಡೇಸಲ್ಲಿ ಟಾಕಿ ಮುಗಿಸಿದ್ದೀವಿ ಅಷ್ಟೇ.
ಹೌದು.
ಬಟ್ ಆ್ಯಕ್ಷನ್ ಪೋರ್ಷನ್ ನಮಗೆ ಫಾರ್ಟಿ ಡೇಸ್ ಮೇಲೆ ಆಯಿತು.
ಹ್ಞೂ
ಅಂದರೆ ಒಂದು ಸಿಕ್ಸ್ಟಿ ಫೈವ್ ಡೇಸ್ ಇರೋದು ಒಂದು ಫಾರ್ಟಿ ಡೇಸ್ ಆ್ಯಕ್ಷನ್ಗೆ ತುಂಬ ಟೈಮ್ ಆಯಿತು.
ಓಕೆ.
ತುಂಬ ಕಾಂಪ್ಲಿಕೇಟೆಡ್ ಆ್ಯಕ್ಷನ್
ಹೌದಾ?
ಸೂಪರ್ ಸರ್. ಈಗ ಡೈರೆಕ್ಷನ್ ಕೆಲಸ ತುಂಬ ಕಷ್ಟ ಅಂತ ಹೇಳ್ತಾರೆ, ಎಲ್ಲರನ್ನೂ ಹ್ಯಾಂಡ್ಲ್ ಮಾಡಬೇಕು, ಇಡೀ ಸೆಟ್ಟನ್ನು ಹ್ಯಾಂಡ್ಲ್ ಮಾಡಬೇಕು. ಹೇಗೆ ಹ್ಯಾಂಡ್ಲ್ ಮಾಡಿದ್ರಿ ಸರ್ ನೀವು ಅಂತೇಳಿ? ತುಂಬ ಸಾಫ್ಟು ನೀವು ಬೇರೆ, ಎಲ್ಲಿ ಹೇಗಿತ್ತು ಅಂದರೆ ಈಗ ಶಿವಣ್ಣ ನೀವು ಆಗಲೇ ಎಲ್ರಿಗೂ ಗೊತ್ತು ಅವ್ರ ಮಗು ಥರ, ಆ್ಯಂಡ್ ಅವ್ರ ಜೊತೆ ಅಲ್ಲಿ ಇಲ್ಲಿ ನೀವು ಕೆಲಸ ಮಾಡಿದ್ದೀರಾ. ಸೊ ಅವರನ್ನು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅವ್ರು ಹೇಗಿದ್ರು? ಉಪೇಂದ್ರ ಸರ್ ಅಂತ ಬಂದರೆ ಅವ್ರಿಗೆ ಗೊತ್ತಿದೆ ಸರ್, ಅವ್ರ ಡೈರೆಕ್ಷನ್ ಅಂದರೆ ಹೆಂಗಿರುತ್ತೆ, ರಾಕ್ಷಸ್ ಅಂತಲೇ ಹೇಳ್ಬೋದು. ಅವ್ರನ್ನೆಲ್ಲರನ್ನು ಹೆಂಗೆ ಹ್ಯಾಂಡ್ಲ್ ಮಾಡಿದ್ರಿ? ಆ ಟೈಮಲ್ಲೆಲ್ಲ ನಿಮ್ಮ ತಲೆಯಲ್ಲಿ ಏನು ಓಡ್ತಾ ಇತ್ತು? ಎಲ್ಲೂ ಹೇಳದ ವಿಚಾರ ಇದ್ದರೆ ದಯವಿಟ್ಟು ಶೇರ್ ಮಾಡಿ.
ಮೇಡಮ್, ತುಂಬ ಫ್ರ್ಯಾಂಕ್ ಹೇಳ್ಬೇಕು, life is all about clarity.
ಹೌದು.
ನಿಮ್ಮದು ಕ್ಲಾರಿಟಿ ಕರೆಕ್ಟಾಗಿದ್ದರೆ ಎಲ್ಲೂ ಕಿರ್ಚಾಟನೇ ಬೇಕಾಗಲ್ಲ, ನಿಮ್ಮ ಯಾರ ಜೊತೆನೂ ಟೆನ್ಷನ್ನೇ ಬೇಕಾಗಲ್ಲ.
ಹಾಂ ಹಾಂ
ನನ್ನ ಮ ನನ್ನ ಕ್ಲಾರಿಟಿ ಇದ್ಬಿಟ್ಟು ನಿಮ್ಮ ಮೇಲೆ ಪ್ರೆಷರ್ ಹಾಕಿದಾಗ ನಿಮಗೆ ಗೊತ್ತಾಗಲ್ಲ, ಇವನು ಕ್ಲಿಯರ್ ಆಗಿದೆ ನನಗೇನು ಹೇಳ್ತಾ ಇದ್ದಾನೆ ಅಂತ ನಿಮಗೆ ಗೊತ್ತಿರಲ್ಲ.
ಹಾಂ ಹಾಂ ಹೌದು.
ಆವಾಗ ಒಂದು ರಿಫ್ಟ್ ಆಗುತ್ತೆ.
ಹ್ಞೂ ಹ್ಞೂ
If everyone are clear, ನಿಮ್ಗೇನಲ್ಲಿ ಮಾತು ನನ್ನ ಸೆಟ್ಟಲ್ಲಿ ನನ್ನ ಸೆಟ್ಟಷ್ಟು ಸೈಲೆಂಟ್ ಸೆಟ್ ನೀವು ನೋಡೇ ಇರಲ್ಲ.
ಹಾಂ
ನನ್ನ ಸ್ನೇಹಿತರೆಲ್ಲ ಕೆಲವ್ರು ಬಂದರು, ಏನು ಸರ್ ಶೂಟಿಂಗ್ ನಡೀತದೆ ಅಂತಲೇ ಗೊತ್ತಾಗ ಸೌಂಡೇ ಇಲ್ವಲ್ಲ ಸರ್ ಅಂತ.
ಹಾಂ ಹಾಂ
ಬಟ್ ಎಲ್ಲ ಟಕ ಟಕ ಅಂತ ಶೂಟ್ ಮಾಡ್ತಾಯಿದ್ವಿ.
ಹಾಂ
ಅಣ್ಣನ ಕರೆಕ್ಟಾಗಿ ಗೊತ್ತು, ಕ್ಯಾರವ್ಯಾನ್ಗೆ ಹೋಗ್ಬಿಟ್ಟು ಅಣ್ಣ ಇವತ್ತು ನೋಡಿ ಈ ಸೀನ್ ಅಂತ ವೀಡಿಯೋ ನಮ್ಮ ಸಿ ಜಿನಲ್ಲಿ ಮಾಡಿ ತೋರಿಸ್ಬಿಡ್ತಾಯಿದ್ದೆ.
ಹಾಂ ಅದನ್ನು ಹಾಂ ಹಾಂ
ಅವ್ರು ಒಂದು ಸತಿ ನೋಡೋರು, ಡೈಲಾಗ್ ಪೇಪರ್ ನೋಡೋರು, ನನ್ನ ಜೊತೇಲಿ ಒಂದು ಸತಿ ಅಮ್ಮ ನೋಡಿ ಹಿಂಗೆ ಹೇಳ್ತೀನಿ ಅಂತ ರಿಹರ್ಸ್ ಮಾಡೋರು. ಬಂದರೆ ಆ್ಯಕ್ಷನ್ ಅಂತಂದರೆ ಒನ್ ಆರ್ ಟೂ ಟೇಕ್ಸ್ ಅಷ್ಟೇ.
ಹ್ಞೂ ಅಷ್ಟೇ. ಹಾಂ
ಏ ಅಲ್ಲಿ ಬಾರೋ ಇಲ್ಲಿ ಬಾರೋ, ಏ ಕಿರ್ಚ ಲೈಟ್ ಆಫ್ ಮಾಡೋದು, ಆ ಸೌಂಡ್ ಗಿೌಂಡೆಲ್ಲ ಏನಿಲ್ಲ.
ಏನು? ಹಾಂ
because ನಮ್ಮ ಕ್ಯಾಮ್ರಾಮ್ಯಾನ್ ಕರೆಕ್ಟಾಗಿ ಗೊತ್ತು ಇದು ಇದೆ ಅಂತ.
ಹಾಂ ಹಾಂ
ಲೈಟಿಂಗ್ ಅವರು ಒಂದು ಮೂರು ಶೇಡಲ್ಲಿ ಫಿಲಮ್ ಲೈಟಿಂಗ್ ಮಾಡಿದ್ದಾರೆ, ಒಂದೊಂದು ಕ್ಯಾರೆಕ್ಟ್ರಿಗೆ ಒಂದೊಂದು ಶೇಡು, ಅದು ಮೊದಲೇ ಮಾತಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರ ಪಾಡು ಅವ್ರು ಫುಲ್ ಲೈಟಿಂಗ್, ಈ ಕ್ಯಾರೆಕ್ಟರ್ ಬಂದರೆ ಈ ಲೈಟಿಂಗು ಎಲ್ಲ ಕ್ಲಿಯರ್ ಮಾಡಿ ಇಟ್ಬಿಟ್ಟಿರೋರು.
ಹ್ಞೂ
ಸೌಂಡ್ಲೆಸ್ ಶೂಟಿಂಗ್ ನಮ್ಮದು.
ಹೌದಾ?
ಆ್ಯಂಡ್ ಯಾರ ಜೊತೆನೂ ಯಾವ ರಿಫ್ಟು ಇಲ್ಲ.
ಹ್ಞೂ
ನನಗೆ ಯಾವ ಥರ ಚಾಲೆಂಜಸ್ಸೇ ಅನಿಸಿಲ್ಲ.
ಹಾಂ
ಫಸ್ಟ್ ಡೇ ನಾವು ಒಂದೇ ಒಂದು ಚಾಲೆಂಜ್ ಫ್ರ್ಯಾಂಕ್ಲಿ ಅನಿಸಿದ್ದಂದರೆ, ಇಷ್ಟು ದೊಡ್ಡ ನಟರಿಗೆ ಆ್ಯಕ್ಷನ್ ಹೇಳೋದೊಂದು ಭಯ.
ಹಾಂ
ಶಿವಣ್ಣ ಬಂದಾಗ ಓಕೆ ಅಣ್ಣ ರೆಡಿ ಅಣ್ಣ ಆ್ಯಕ್ಷನ್ ಅಂತ ಹೇಳ್ಬೇಕಂದ್ರೆ ಅದು ಕೇವಲ ಗುಂಡಿಗೆ ಬೇಕು.
ಹಾಂ ಹೌದು ಸರ್.
ಅದು ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ, ನಾನೊಬ್ಬ ಹೊಸಬನಾಗಿ, ನಿರ್ದೇಶಕನಾಗಿ ಹೊಸಬನಾಗಿ, ಏನೇ ಆದರೂ ಅವ್ರು ಲೆಜೆಂಡ್ ಶಿವಣ್ಣ, ಈ ಕಡೆ legendary Uppi sir, and amazing technician, hero, performer Raj B Shetty, ಇವ್ರನ್ನೆಲ್ಲ ಮುಂದೆ ನಿಲ್ಸ್ಕೊಂಡು ಒಂದೇ ಸತಿ ನೀವು ಆ್ಯಕ್ಷನ್ ಅಂತ ಹೇಳೋದು ಕಷ್ಟ ಅಲ್ವಾ?
ಹಾಂ ಹಾಂ ಹೌದು. ಹ್ಞೂ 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 ಹ್ಞೂ
ಅದೊಂದು ಕಷ್ಟ ಆಯಿತು. ಬಟ್ ಆಮೇಲೆ ಆಮೇಲೆ ಅದು ಅಭ್ಯಾಸ ಆಗೋಯ್ತು. ಯಾಕಂದರೆ ಅವ್ರು ಯಾರೂ ನನ್ನನ್ನು ಹೊಸಬನ ಥರ ಟ್ರೀಟೇ ಮಾಡಿಲ್ಲ.
ಹ್ಞೂ ಹ್ಞೂ ಹೌದು ಸರ್.
ಸೆಟ್ಟಲ್ಲಿ ಯಾರು ಬಂದು there was no rift at all madam, to be very frank.
ಹ್ಞೂ Super sir, ಟೀಮೇ ಸೂಪರಾಗಿ ಸಿಕ್ತು ನಿಮಗೆ ಸರ್. ಈಗ ಉಪೇಂದ್ರ ಸರ್ ಬಗ್ಗೆ ನಮ್ಗೆ ಅವ್ರನ್ನ ನಾವು ಕೂಡ ಮಾತಾಡ್ಸಿದ್ದೀವಿ. ಅವ್ರು ಅವ್ರು ಏನು ಕೇಳಿದ್ರು ಗೊತ್ತಲ್ಲ ಸರ್, ಅವ್ರ ಆನ್ಸರ್ ಹೇಗಿರುತ್ತೆ. ನೀವು ಅವ್ರ ಜೊತೆ ಕಳೆದ ಈ ಸೆಟ್ಟಲ್ಲಿ ಕಳೆದಂಥ ಒಳ್ಳೆ ಮೆಮೊರಿ ಆ್ಯಂಡ್ ಶಿವಣ್ಣ ಜೊತೆ ಕಳೆದಂಥ ಒಳ್ಳೆ ಮೆಮೊರಿ ಯಾವತ್ತು ನಿಮಗೆ ಫಾರ್ಟಿ ಫೈವ್ ಅಂದಾಗ ನಿಮ್ಮ ಮಗು, ಅದು ಮೊದಲ ಮಗು. ಸೊ ಯಾವತ್ತು ಕೂತ್ಕೊಂಡ್ರು ಕೂಡ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆದರೂ ಕೂಡ ಕೂತ್ಕೊಂಡು ಯೋಚನೆ ಮಾಡುವಾಗ ಅವತ್ತು ಹಿಂಗಿತ್ತು, ಉಪೇಂದ್ರ ಸರ್ ಹಿಂಗೆ ಮಾಡಿದ್ರು ಅಂತ ಯಾವತ್ತು ತಲೆಯಲ್ಲಿ ಉಳಿಯುವಂಥ ಅಂಶಗಳು ರಾಜ್ ಬಿ ಶೆಟ್ಟಿ ಸರ್ದು, ಶಿವಣ್ಣ ಸರ್ದು ಆ್ಯಂಡ್ ಉಪೇಂದ್ರ ಸರ್ದು.
ಮೇಡಮ್, ನನಗೆ ನಂದು ಈ ಫಾರ್ಟಿ ಫೋರ್ ಇಯರ್ಸ್, ನನಗೆ next year forty five. So ಈ ನಲ್ವತ್ತ ನಾಲ್ಕು ವರ್ಷದಲ್ಲಿ ಏನಾದರೂ ಸಿನಿಮಾ ಕೆರಿಯರಲ್ಲಿ ಬೆಸ್ಟ್ ಮೂಮೆಂಟ್ ಅಂದರೆ ಈ ನೂರ ಆರು ದಿನದ ಶೂಟಿಂಗ್. ಅದಕ್ಕಿಂತ ಮ್ಯೂಸಿಕ್ಕು ಎಲ್ಲ ಅದೆಲ್ಲ ಓಕೆ, ಸಕ್ಸಸ್ ಮಾಡಿದ್ದು, ಫೇಲ್ಯೂರ್ ಆಗಿದ್ದು ಎಲ್ಲ ಬೇರೆ. ಬಟ್ ಈ film hundred and six days ನಾನೇನು ಶೂಟ್ ಮಾಡಿದೆ, that is one of the best moment which I can never, ಅದನ್ನು ಅದು ಕಾಸು ಕೊಟ್ಟರು ನನಗೆ ಸಿಗಲ್ಲ. ರಿಸಲ್ಟ್ ಏನು ನನಗೆ ಗೊತ್ತಿಲ್ಲ, ಬಟ್ ನನಗೆ ಆ್ಯಸ್ ಎ ಹ್ಯೂಮನ್ ತುಂಬ ಖುಷಿ ಕೊಟ್ಟು. ಒಂದು ನಿಮಗೆ ಒಂದೇ ಮಾತಲ್ಲಿ ಹೇಳ್ಬೇಕು ಶಿವಣ್ಣ ಅವ್ರ ಬಗ್ಗೆ ಅಂದರೆ, ನಾನು ಶಿವಣ್ಣ ಅವ್ರನ್ನ ನನ್ನ ಸಿನಿಮಾಗೆ ಹೀರೋ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ. ಈ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಡೇಸ್ ಮುಗಿಯೋಷ್ಟರಲ್ಲಿ ಅವ್ರು ನನ್ನ ಸಿನಿಮಾ ಹೀರೋಗಿನ ನನ್ನ ಲೈಫ್ಗೆ ಹೀರೋ ಆಗ್ಬಿಟ್ರು. My life hero ಯಾರು ಅಂದರೆ ಶಿವರಾಜ್ ಕುಮಾರ್ ಅವರು ಅಂತ ಹೇಳ್ತೀನಿ. ಅದು ಒಂದೇ ಮಾತಲ್ಲಿ ನಿಮಗೆ ಅರ್ಥ ಆಗಿರಬೇಕು ಅಷ್ಟೇ ಶಿವಣ್ಣ ಅವ್ರ ಬಗ್ಗೆ. ಯಾಕಂದರೆ ಅವರನ್ನು ನೋಡಿ ಅವ್ರ ಸೆಟ್ಟಲ್ಲಿ ಇದ್ದಿದ್ದಂಥ ರೀತಿಗಳು, ಅವ್ರ ಆ್ಯಕ್ಟಿಂಗು, ಅವ್ರ ಸೀನ್ನ ಹೆಂಗೆ ಟಕ್ಕಂತ ತಗೊಳ್ಳೋದು, ಇದೆಲ್ಲ ಒಂದು ಕಡೆ ಬಿಡಿ, ಅವರು ಲೆಜೆಂಡು. ಬಟ್ ಒಬ್ಬ ಹ್ಯೂಮನ್ ಆಗಿ ಅವ್ರನ್ನ ಮ್ಯಾಚ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಉಪ್ಪಿ ಸರ್ ಏನು ಮಾಡಿದ್ರು ಮೇಡಮ್, ಅವರು ಟೆಕ್ನಿಕಲ್ಲಾಗಿ, ಆಧ್ಯಾತ್ಮಿಕವಾಗಿ ಆ್ಯಂಡ್ ವೆರಿ ಇಂಟೆನ್ಸಾಗಿ ನನಗೆ ತುಂಬ ಏನು ಮಾಡಿದ್ದಾರೆ, ಇಂಪ್ಯಾಕ್ಟು ತಂದಿದ್ದಾರೆ. ಯಾಕಂದರೆ ನಂಬರ್ ಒನ್ ಡೈರೆಕ್ಟ್ರು, ನೀವು ಎಷ್ಟೇ ಡೈರೆಕ್ಟ್ರುಗಳು ಬಂದ್ರೂ ನಾನು ಹೇಳೋದು ಇಂಡಿಯಾಸ್ ನಂಬರ್ ಒನ್ ಡೈರೆಕ್ಟ್ರು. ಎಷ್ಟೇ ಅದ್ಭುತವಾಗಿ ಸಿನಿಮಾಗಳು ಮಾಡಿದ್ದಾರೆ, ಯಾರನ್ನೂ ಕಮ್ಮಿ ಅಂತ ಹೇಳ್ತಿಲ್ಲ. ಬಟ್ ಇವ್ರ ಥರ ಸಿನಿಮಾ ಯಾರೂ ಮಾಡಿಲ್ಲ. ಬೇರೆ ಥರ ಸಿನಿಮಾಗಳು ಒಬ್ರು ನೋಡಿ ಒಬ್ರು ಮಾಡಿದ್ದಾರೆ, ಬಟ್ ಇವತ್ತವರೆಗೂ ಉಪ್ಪಿ ಸರ್ ಮಾಡಿರೋ ಸಿನಿಮಾನ ಪ್ಯಾರ್ಲಲ್ಲಾಗಿ ಮಾಡೋ ಒಂದು ಡೈರೆಕ್ಟ್ರು ಇಂಡಿಯಾದಲ್ಲೇ ಬಂದಿಲ್ಲ, ವರ್ಲ್ಡಲ್ಲೇ ಬಂದಿಲ್ಲ. So according to me is the number one director. ಅಂಥ ಡೈರೆಕ್ಟ್ರ್ ಮುಂದೆ ನಂದು ನಮ್ಮ first film, I am not number one, my film is first. ಅಂಥ ನಿರ್ದೇಶಕನ ಜೊತೆಯಲ್ಲಿ ಕೂತ್ಕೊಂಡು ಒಬ್ಬ ಆರ್ಟಿಸ್ಟ್ ಥರ ಕೈ ಕಟ್ಕೊಂಡು, ಅಲ್ಲೋ ಗುರುವೆ ಆಯಿತು ಇದು ಹಿಂಗೇನ ಗುರುವೆ, ನಿಮಗೂ ನೀವು ಹೇಳಿ ಗುರುವೆ ಈ ಇಷ್ಟನಾ, ಓಕೆ ಓಕೆನಾ ನಿಮಗೆ, ಈ ಥರ ಅವ್ರು ಹೇಳ್ತಾಯಿದ್ರೆ ನನಗೆ ಒಂದು ಟೈಮಲ್ಲಿ ಸೀನಲ್ಲಿ ಇನ್ವಾಲ್ವ್ ಆದಾಗ ಓಕೆ, ಆ ಕ್ಯಾರವಾನಿಂದ ಆಚೆ ಬಂದಾಗ ನಾನು ಯಾರ ಹತ್ರ ಮಾತಾಡ್ತಾಯಿದ್ದೀನಿ ಗುರು, ಅಷ್ಟು ದೊಡ್ಡ ನಿರ್ದೇಶಕರಿಗೆ ನಾನು ಹೋಗಿ ಸೀನ್ ಹೇಳ್ತಾಯಿದ್ದೀನಿ, ಅವ್ರು ನೋಡಿದ್ರೆ ನನ್ನ ಹತ್ರ ಕೇಳ್ತಾವ್ರೆ ಅಂದರೆ ಅವ್ರ ಸಿಂಪ್ಲಿಸಿಟಿ ಎಷ್ಟಿರ್ಬೋದು. ಆ್ಯಂಡ್ ವೆರಿ ಕ್ಲಿಯರ್, ಅವರು ಕೂಡ ಶಿವಣ್ಣ ಅವ್ರ ಥರನೇ ವೆರಿ ಕ್ಲಿಯರ್ ಫ್ರಮ್ ಹಾರ್ಟ್, ಬೇರೆ ಏನೂ ಇದಿಲ್ಲ. ಆ್ಯಂಡ್ ತುಂಬ ನನಗೆ ಸಿನಿಮಾ ಸಿನಿಮಾ ಬಗ್ಗೆ ಅನ್ನೋದಕ್ಕಿಂತ ನನ್ನ ಲೈಫ್ ಬಗ್ಗೆ ತುಂಬ ಮಾತಾಡಿದ್ದೀವಿ.
ಎರಡು ಸಾವಿರದ ಆರರಿಂದ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ಜರ್ನಿನೇ ದೊಡ್ಡ ಜರ್ನಿ ಅಂತಲೇ ಹೇಳಬಹುದು. ಸೊ ಒಂದು ವೇಳೆ ನೀವು ಈ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿಲ್ಲ ಅಂದರೆ ಅರ್ಜುನ್ ಜನ್ಯ ಸರ್ ಏನು ಆಗ್ತಿದ್ರು ಅಂತ ಹೇಳಿ, ಏನಾಗ್ತಿದ್ರು ಇದನ್ನೆಲ್ಲ ಬಿಟ್ಟು ಈಗ ಒಂದು ವೇಳೆ ನೀವು ನೀವು ಸಂಗೀತ ನಿರ್ದೇಶಕ ಆಗಲಿಲ್ಲ ಅಂದರೆ ಏನಾಗ್ತಾ ಇದ್ರಿ ಅಂತ ಹೇಳಿ?
<laughs> ನಂದು ಗೊತ್ತಿಲ್ಲ, ಯಾಕಂದರೆ it was a very hard life.
ಫಿಲ್ಮ್ ಇಂಡಸ್ಟ್ರಿನಲ್ಲಿ ನನಗೆ ಯಾವುದು ಯಾರೂ ಗೊತ್ತೇ ಇರಲಿಲ್ಲ. ಸೊ ಇಂಡಸ್ಟ್ರಿ ಒಳಗಡೆ ಬರಬೇಕಂದ್ರೆ ಏನೂ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಾನು ಟೆಂತ್ ಪಾಸ್ ಅಷ್ಟೇ. ಆಮೇಲೆ college half year half year ಅಷ್ಟೇ ಓದಿದ್ದು. ಆಮೇಲೆ ಡಿಪ್ಲೊಮೊ ಹೋದೆ, ಅದು ಮುಗ್ಸೋಕ್ಕಾಗಿಲ್ಲ. ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ತಿದ್ದೆ. ಒಂದು ಮೂಮೆಂಟಲ್ಲಿ ಈ ಸೇಲ್ಸ್ಮ್ಯಾನ್ ಥರನೂ ಕೆಲಸ ಮಾಡಿದ್ದೀನಿ. ಅಂದರೆ ಈ ಮನೆ ಹತ್ರ ಹೋಗೋದು, ಅದೇನು ಅವಾಗೆಲ್ಲ ಮನೆಗೆ ಬಂದ್ಬಿಟ್ಟು ಮಾರೋರು ಪ್ರಾಡಕ್ಟ್ಸು.
ಹೌದು ಹೌದು.
ಸೊ ಆ ಕೆಲಸನೂ ಮಾಡಿದ್ದೀನಿ. ಆರ್ಕೆಸ್ಟ್ರಾಗಳಲ್ಲಿ ಈ ಕೂಲಿಯಾಗೂ ಕೆಲಸ ಮಾಡಿದ್ದೀನಿ. ಅಂದರೆ ಎಲ್ಲರಿಗೂ ಇನ್ಸ್ಟ್ರುಮೆಂಟ್ ಸೆಟ್ ಮಾಡಿಕೊಡೋದು, ಟೆಂಪೋಗೆ ಲೋಡ್ ಮಾಡೋದು, ಅಲ್ಲಿಂದ ತಂದಿಡೋದು. ಸೊ ಇಲ್ಲಿ ಬಂದಿರಲಿಲ್ಲ ಅಂದರೆ ಏನು ಏನೋ ಇದರಲ್ಲೇ ಏನೋ ಒಂದು ಆಗ್ತಿದ್ದೆ ಅಷ್ಟೇ ಬಿಟ್ಟರೆ ಗೊತ್ತಿಲ್ಲ.
ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದಮೇಲೆ. ಅಪ್ಪ ಅಮ್ಮ ಬಗ್ಗೆ, ಅಮ್ಮ ಅಮ್ಮ ತುಂಬ ಕಷ್ಟಪಟ್ಟು ಸಾಕಿದಂಥ ಹುಡುಗ ನೀವು. ತಂದೆ ಇಲ್ಲೇ ಈ ರೋಡ್ ನೋಡುವಾಗ ನಿಮ್ಗೆ ಯಾವತ್ತೂ ನೆನಪಾಗಬಹುದೇನೋ, ಆ ಅಪಘಾತದಲ್ಲಿ ಹೋಗ್ತಾರೆ, ಹೋಗಿಲ್ಲ ನಿಮ್ಮ ಜೊತೆ ಇರ್ತಾರೆ. ಪ್ರೀತಿಯ ಅಣ್ಣನ ಕಳ್ಕೊಂಡು ಅವ್ರ ಅವ್ರ ಜೊತೆ ಕಳೆದಂಥ ಟೈಮ್ನ ಶೇರ್ ಮಾಡಿ ಸರ್. ಒಳ್ಳೆ ಮೆಮೊರಿಗಳು, ಅಮ್ಮ ಹೇಗೆ ಸಿಂಗಲ್ ಪೇರೆಂಟಾಗಿ ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಸಾಕಿದ್ರು, ಸ್ಫೂರ್ತಿ ಆಗಲಿ ಅಂತ. ಯಾಕಂದ್ರೆ ಎಲ್ಲೋ ಕೂತ್ಕೊಂಡು ಯಾರೋ ಏನೋ ಮಾಡ್ತಿರ್ತಾರೆ ನೋಡಿ, ಅವರ ಅಮ್ಮ ನಿಮ್ಮನ್ನು ಬೆಳೆಸಿ ಈ ಲೆವೆಲಿಗೆ ನಿಲ್ಲಿಸಿದ್ದಾರೆ. ಯಾರಿಗೋ ನಿಮ್ಮ ಮಾತು ಕೇಳಿ ಖುಷಿ ಆಗಲಿ, ಅವರು ಅವ್ರ ಅವ್ರ ಲೈಫಲ್ಲಿ ಚೇಂಜ್ ಮಾಡ್ಕೊಳ್ಳಿ ಕೆಲವು ಅಂತ ಹೇಳಿ ಸರ್.
ಈ ನಾನು ಯಾವಾಗಲೂ ಇದೇ ಹೇಳೋದು ಮೇಡಮ್, ಏನೇ ಆದ್ರೂ ಇವತ್ತು ನಾವು ಏನೇ ಮಾತಾಡ್ತಾಯಿದ್ರು ಕಷ್ಟ ಅನ್ನೋದು ನಿಮಗೆ ಬಿಡೋದೇ ಇಲ್ಲ.
ಹ್ಮ್ ಹಾಂ
ಅದು ಒಂದೊಂದು ಸ್ಟೇಜಲ್ಲಿ ಒಂದೊಂದು ಥರ ಬರ್ತಾ ಇರುತ್ತೆ.
ಹೌದು.
ಕಷ್ಟನೇ ಇಲ್ಲದೆ ಇರೋ ಮನುಷ್ಯನೇ ಇಲ್ಲ.
ಹಾಂ
ಇವತ್ತು ನಾನು ಕೂತ್ಕೊಂಡು ಮಾತಾಡ್ಬೋದು, ನನ್ನ ಹಿಂದಿನ ಸ್ಟೋರಿ ಹೇಳ್ಬೋದು.
ಹಾಂ
ಹಂಗನ್ಬಿಟ್ಟು ಇವತ್ತು ನನಗೇನು ಕಷ್ಟನೇ ಇಲ್ವಾ? ದಿನಕ್ಕೆ ಒಂದೊಂದು ಪ್ರಾಬ್ಲಮ್ ಬರ್ತಾನೇ ಇರುತ್ತೆ.
ಹಾಂ
ಆವತ್ತು ತಂದೆನ ಕಳ್ಕೊಂಡಾಗ ಅದು ಬೇರೆ ರೀತಿ.
ಹಾಂ
ಆಮೇಲೆ ನಮ್ಮ ತಾಯಿ ಒಬ್ಬರೇ ನಮ್ಮನ್ನೆಲ್ಲ ಬೆಳೆಸಿದ್ದು.
ಹಾಂ
ಆ ಟೈಮಲ್ಲಿ ಏನು ನಮ್ಮ ಹತ್ರ ಅಂದರೆ ಈ ಏನು ಬ ಹೊಟ್ಟೆಗೆ ಬಟ್ಟೆಗೆ ನಮ್ಮ ತಂದೆ ಏನು ಕಮ್ಮಿ ಮಾಡಿರಲಿಲ್ಲ.
ಹಾಂ ತೊಂದರೆ ಇಲ್ಲ. ಹಾಂ
ಬಟ್ ಫ್ಯೂಚರ್ ಏನು ಮಾಡ್ಬೇಕನ್ನೋ ಎಜುಕೇಷನ್ ಕೊಡೋರು ಯಾರೂ ಇರಲಿಲ್ಲ ಬೆನ್ನ ಹಿಂದೆ.
ಹಾಂ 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 ಹಾಂ
ಅಂದರೆ ನನಗೆ ಹದಿಮೂರು ವರ್ಷ, ನಮ್ಮ ಅಣ್ಣನಿಗೆ ಹದಿನೈದು ವರ್ಷ. ಆ ಏಜಲ್ಲಿ ಕರೆಕ್ಟಾಗಿ ತಂದೆ ಇರಬೇಕಾಯ್ತು.
ಹಾಂ
ನಮ್ಮ ತ ನಮ್ಮ ತಾಯಿ she is not ಏನು ಹೇಳಿ ಎಜುಕೇಟೆಡ್ ಅಲ್ಲ.
ಹಾಂ
ಆ್ಯಂಡ್ ನಮ್ಮ ಅಪ್ಪನೂ ಆ ಥರ ಬೆಳೆಸಿಲ್ಲ. ನಮ್ಮ ತಾಯಿ ನಮ್ಮ ಮನೆಯಲ್ಲೇ ಇರಿಸಿ, ಆಚಿನ ವರ್ಲ್ಡೇ ಗೊತ್ತಿಲ್ಲ.
ಹಾಂ ಹಾಂ ಗೊತ್ತಿಲ್ಲ.
ಬಸ್ಸಲ್ಲಿ ಹೋದರೆ ಟಿಕೆಟ್ ತೊಗೊಬೇಕಂತನೂ ನಮಗೆ ಗೊತ್ತಿಲ್ಲ.
ಹಾಂ
ಆ ಟೈಮಲ್ಲಿ ಸಡನ್ನಾಗಿ ಒಬ್ರು ಡಿಸಪಿಯರ್ ಆಗಿಬಿಟ್ರೆ ಹತ್ತು ವರ್ಷ ಬೇಕಾಯಿತು ಲೈಫ್ನ ರೀಬಿಲ್ಡ್ ಮಾಡ್ಕೊಳ್ಳೋಕ್ಕೆ.
ಹಾಂ ಹಾಂ ಹಾಂ
ಏನು ಮಾಡಬೇಕಂತ ಗೊತ್ತಿಲ್ಲ. ತುಂಬ it was ಎಲ್ಲೋದ್ರೂ ಅವಮಾನ, ಯಾರಿಗೋದ್ರು, ಯಾಕಂದರೆ ಆ ಪೀರಿಯಡೇ ಹಾಗಿತ್ತು ಆವಾಗ.
ಹಾಂ ಹಾಂ
ಇವಾಗ ಯೂಟ್ಯೂಬು ಇದೆಲ್ಲ ಇತ್ತಲ್ಲ, ಆ ಥರದ್ದು ಏನೂ ಇರಲಿಲ್ಲ.
ಹಾಂ ಇಲ್ಲ.
ನೀವು ಯಾರ ಹತ್ರ ಏನೋ ಕಲಿಬೇಕಂದ್ರೆ ಅವ್ರ ಮನೆ ಬಾಗ್ಲಿಗೆ ಹೋಗಿ ನಿಂತ್ಕೊಂಡು ಭಿಕ್ಷೆ ಬೇಡಿ, ಆಮೇಲೆ ಅವರು ಕೊಡೋ ಟ್ಯಾಂಟ್ರಮ್ಸು, ಅವ್ರಿಗೆ ನೀವು ಚಾಕರಿ ಎಲ್ಲ ಮಾಡಿ, ಅದೆಲ್ಲ ಬೇರೆ ಥರ ಇತ್ತು, ಅದು ಬೇರೆ ವರ್ಲ್ಡ್.
ಹ್ಮ್ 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 ಹಾಂ
ಈಗ ಅದೆಲ್ಲ ಇಲ್ಲ. ಒಂದು ಬಟನ್ ಒತ್ತಿದ್ರೆ ನಿಮ್ಗೆ ಏನು ಡೌಟ್ ಇದ್ದರೂ ಹೇಳ್ಕೊಡೋಕೆ ಟೀಚರ್ಸು ಯೂಟ್ಯೂಬಲ್ಲಿದೆ.
ಹಾಂ ಕ್ಲಿಯರ್ ಮಾಡ್ಕೊಂಡು. ಹಾಂ ಒಂದಷ್ಟು ದಿನ ಆರೋಗ್ಯದಲ್ಲಿ ಸ್ವಲ್ಪ ಏರುಪಾರಾಗಿ ಸ್ವಲ್ಪ ದಿನ ಆಸ್ಪತ್ರೆಯಲ್ಲೆಲ್ಲ ಇದ್ರಿ. ಆ ಮೂಮೆಂಟಲ್ಲಿ ಏನೇನು ಓಡ್ತು ಸರ್? ಅಲ್ಲೂ ಕೂಡ ಕೆಲಸ ಮಾಡ್ತಿದ್ರಿ ಅಂತ ಕೇಳ್ಪಟ್ವಿ ನಾವು. ಅಲ್ಲೂ ಕೂಡ ಕೆಲವು ಸಿನಿಮಾಗಳಿಗೆ ವರ್ಕ್ ಮಾಡ್ತಾ ಇದ್ರಿ. ಅಲ್ಲಿ ಎಲ್ಲೆಲ್ಲ ನಾವು ನಮಗೆ ನಮ್ಮ ಲೈಫ್ ಗೊತ್ತಾಗೋದು ಆಸ್ಪತ್ರೆಗೆ ಹೋದ್ರೇನೆ, ಅಲ್ಲಿ ಮಲ್ಕೊಂಡ್ರೆ ನಾವು ಏನು ಅಂತ ಗೊತ್ತಾಗೋದು ಅಂತ. ಅಲ್ಲಿ ಕಳೆದಂಥ ಟೈಮ್ ಹೇಳ್ಬೋದಾ ಸರ್?
ನಾನು I C ಯುನಲ್ಲಿ ಇರ್ತಾಯಿದ್ದೆ ಆವಾಗೆಲ್ಲ.
ಹಾಂ
ಸುಮಾರು ಸತಿ ಆವಾಗ ಜ್ಞಾನೋದಯ <laughs> ಸ್ಟಾರ್ಟ್ ಆಯಿತು.
ಹಾಂ
ಅಲ್ಲ ಗುರು, ನಾವು ಇಷ್ಟು ದಿನ ಏನೇನೋ ಮಾಡ್ತಾಯಿರ್ತೀವಿ ಲೈಫಲ್ಲಿ, ಯಾರೂ ನೋಡ್ತಾ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಏನೇ ಆಗಿದ್ರು ಎಷ್ಟೋ ಸತಿ ಯಾರೂ ನೋಡ್ತಾ ಇಲ್ಲ, ಯಾರಿಗೂ ಗೊತ್ತಿಲ್ಲ ಅಂತ ಕಾಮನ್ನಾಗಿ ಎಲ್ಲ ಏನೇನೋ ಮಾಡ್ತಿರ್ತಾರೆ.
ಹೌದು.
ಬಟ್ ಯಾವಾಗ ನೀವು I C ಯುಗೆ ಹೋಗಿ ಕೂತ್ಕೊಂಡು I C U ನೋಡ್ತೀರಾ, ಆವಾಗ ಭಗವಂತ ಹೇಳ್ತಾನೆ, I see you, <laughs> I am seeing you.
ಹ್ಞೂ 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 ಐಸ್ ಹ್ಞೂ
ನೀನೇನು ಆಟ ಆಡಿದ್ರು ಇಲ್ಲಿ ಬರಲೇಬೇಕು, ಇಲ್ಲಿ ಬಂದಾಗ ಈ ಬೋರ್ಡ್ ನೋಡಲೇಬೇಕು.
ಹ್ಞೂ
ಅದರ ಅರ್ಥ ಏನು ಇಂಟೆನ್ಸಿವ್ ಕೇರ್ ಅಲ್ಲ, I am seeing you, ಕರ್ ಅದಕ್ಕೆ ನೀನು ಕರ್ಕೊಂಬಂದು ಇಲ್ಲಿ ಕೂರಿಸಿದ್ದೀನಿ ಅಂತ.
ಹ್ಞೂ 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 ಹಾಂ ಓಕೆ. ಹೇಗಿದ್ದೀರಾ ಸರ್ ಈಗ? ಆರೋಗ್ಯ ಎಲ್ಲ ಹೇಗಿದೆ?
I am completely fine, nothing to worry.
super ಆಗಿದೆ. ಎಲ್ರಿಗೂ ಒಂದು ಆತಂಕ ಇತ್ತು, ಏನಾಯ್ತು ಏನಾಯ್ತು ಅಂತ ಹೇಳಿ. ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿದೆ.
ಏನು ತೊಂದರೆ ನಾನು ಕಂಪ್ಲೀಟ್.
ನಿಮ್ಮ ಮತ್ತೆ ಅನುಶ್ರೀ ಅವ್ರ ತುಂಟಾಟ ಎಲ್ರಿಗೂ ಮಸ್ತಿ ಕೊಡುತ್ತೆ, ಖುಷಿ ಕೊಡುತ್ತೆ. ಸೊ ಅದು ನೀವೇ ಎಷ್ಟು ಎಂಜಾಯ್ ಮಾಡ್ತೀರಾ ಸರ್, ಅಥವಾ ಹೆಂಗೆ ಅದು ಆ ಟೈಮಲ್ಲಿ ಇರಿಟೇಟ್ ಆಗ್ತೀರಾ ಅಥವಾ ಎಂಜಾಯ್ ಮಾಡ್ತೀರಾ? ಮನೆಯಲ್ಲಿ ಹೇಗೆ ವೈಫ್ ಏನಾದ್ರು ಕ್ಲಾಸ್ ತಗೊಳ್ತಾರಾ ಹೇಗೆ ಅಂತ ಹೇಳಿ?
ಮೇಡಮ್, ಇದು ನನಗೆ ಝೀ ಅವ್ರ ಸರಿಗಮಪ ನಾನು ಹೋದಾಗ ನನಗೇನು ಗೊತ್ತಿಲ್ಲ ಆ್ಯಕ್ಚುಲಿ.
ಹಾಂ ಹಾಂ
ನನಗೆ ವಿಜಯ್ ಪ್ರಕಾಶ್ ಸರ್ ಹೇಳಿದ್ರು ಆ್ಯಂಡ್ ಹೋದೆ.
ಹ್ಞೂ ಹಾಂ
ನನಗೆ ಈ ವರ್ಲ್ಡೇ ಗೊತ್ತಿಲ್ಲ. ಆಮೇಲೆ ಯಾರೋ ನನ್ನ ಏನೋ ಕೌಂಟ್ರ್ ಕೊಡ್ತಾರೆ, ನಾನು ನನಗೇನೂ ಗೊತ್ತಿಲ್ಲ, ಸುಮ್ಮನೆ ಹೋದರು.
ಹ್ಞೂ ಹ್ಞೂ
ಅನುಶ್ರೀ ಅವ್ರು ಹಿಂಗೆ ಮಾತಾಡ್ತಾ ಸ್ವಲ್ಪ ನಿಮ್ಮ ಕಾಲು ಎಳೀತಾರೆ ಸರ್ ಅಂತಂದರು.
ಹ್ಞೂ
ನನ್ನ ಕಾಲು ಎಳೀತಾರೆ, ಏನು ಕಾಲು ಏನಕ್ಕೆ ನನ್ನ ಕಾಲು ಎಳೀತಾರೆ ಅಂತ. ಸುಮ್ಮನೆ ಒಂದು ಫನ್ ಇರುತ್ತೆ ಸರ್, ನೋಡಿ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ ಅಂತಂದರು.
ಹ್ಞೂ
ನನಗೆ ಅಷ್ಟೇ ನನಗೆ ಗೊತ್ತಿರೋದು. ಅದಾದಮೇಲೆ ಅವ್ರು ಏನು ಕೇಳಿದ್ರು, ನಾನೇನು ಆನ್ಸರ್ ಮಾಡಿದೆ, ಅದು ಯಾಕೆ ಇಷ್ಟು ವೈರಲ್ ಆಯಿತು, ಇವಾಗಲೂ ಅದರೊಳಗಡೆ ಜನ ಏನು ಇಷ್ಟಪಡ್ತವ್ರೆ, ಆ ಮ್ಯಾಟ್ರೇ ನಂಗೆ.
ಹ್ಞೂ ಹಾಂ
ಯಾಕಂದರೆ ನಾನು ಅನುಶ್ರೀ ಅವ್ರನ್ನ ಶೂಟಿಂಗ್ ದಿನ ಒಂದಿನ ಇಬ್ಬರು ಚೆನ್ನಾಗಿ ಮಾತಾಡ್ತೀವಿ, ಅಲ್ಲೇನೋ ತಮಾಷೆ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಎಷ್ಟೊಂದು ಸತಿ ನಾವು ಗುಡ್ ಬಾಯ್ ಅಂತಲೂ ಹೇಳಿರಲ್ಲ.
ಹಾಂ
ಅದಾದಮೇಲೆ ನೆಕ್ಸ್ಟ್ ಶೂಟಿಂಗೇ ಸಿಕ್ಕಿರೋದು ಅಥವಾ ಎಲ್ಲಾದರೂ ಇದೇ ಸಿಕ್ಕಿರೋದು.
ಹಾಂ
ಬಟ್ ಅಲ್ಲಿದ್ದಾಗ ಅದೇನೋ ಒಂದು ನಮ್ಮದು ಅವ್ರದ್ದು ಜನಕ್ಕೆ ಅಷ್ಟು ಇಷ್ಟ ಆಗೋ ಥರ ಒಂದು ಏನೋ ಅದೇನೋ ನಡೆದು <laughs> ಏನು ಹೇಳ್ತಾರೆ ಅದು ಕೆಮಿಸ್ಟ್ರಿ.
ಹಾಂ ಹ್ಞೂ ಹೌದು ಸರ್. ಟೈಮು ಮನೆಗೆ ಟೈಮ್ ಕೊಡೋದಕ್ಕೆ ಸಾಧ್ಯನಾ ಸರ್? ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ತುಂಬ ಕೆಲಸ ಇರುತ್ತೆ ನಿಮಗೆ. ಈ ಕಡೆ ಡೈರೆಕ್ಟ್ರು, ಮನೆಗೆ ಟೈಮ್ ಕೊಡ್ತೀರಾ? ಫ್ಯಾಮಿಲಿ ಜೊತೆ ಟೈಮ್ ಕೊಡೋಕ್ಕೆ ಟೈಮ್ ಇರುತ್ತಾ? ಅದಕ್ಕೆ ಏನಾದ್ರು ಕ್ಲ್ಯಾಶ್ ಆಗುತ್ತಾ ಮನೇಲಿ ಅಂತ ಹೇಳಿ?
ತುಂಬ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ, ನಾನು ಏನಾದರೂ ಲೈಫಲ್ಲಿ ನಿಜವಾಗ್ಲೂ ಲೂಸ್ ಮಾಡ್ಕೊಂಡಿದ್ದೀನಿ ಅಂದರೆ ಅದು ಫ್ಯಾಮ್ಲಿ.
ಹ್ಞೂ
ಅದು ನನ್ನ ಮಗಳು ಇವಾಗ she is almost eighteen years next.
ಹ್ಞೂ ಹ್ಞೂ
ಆ ಏಯ್ಟೀನ್ ಇಯರ್ಸ್ ಅವಳಿಗೆ ಹೆಂಗಾಯಿತು ಅಂತಲೇ ನನಗೆ ಗೊತ್ತಿಲ್ಲ.
ಹಾಂ
ಆಮೇಲೆ ಅವಳು ಎಷ್ಟನೇ ಕ್ಲಾಸ್ ಅನ್ನೋದೇ ಗೊತ್ತೇ ಗೊತ್ತಾಗಲ್ಲ ಒಂದೊಂದು ಸತಿ, ಎಷ್ಟು ವರ್ಷ ಅಂತಲೇ ಗೊತ್ತಾಗಲ್ಲ.
ಹಾಂ ಹಾಂ
ಸೊ ಇದೇನೇನೋ ಪಡ್ಕೊಳಕ್ಕೆ ಹೋಗ್ಬಿಟ್ಟು ದೊಡ್ಡ ತುಂಬ ಇಂಪಾರ್ಟೆಂಟ್ ವಿಷಯ ಈ ಟೈಮ್ ವಿತ್ ಫ್ಯಾಮ್ಲಿ ಕಳ್ಕೊಂಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಏನು ಮಾಡ್ತೀನಿ, ಸಿಕ್ಕಿದಾಗ ಮ್ಯಾಕ್ಸಿಮಮ್ ಏನು ಬೆಸ್ಟ್ ಮಾಡ್ಬೋದು ಅದು ಮಾಡ್ತೀನಿ.
ಹಾಂ ಹಾಂ
ಅದಾದಮೇಲೆ ತಿರ್ಗಾ ನಾನು ಸಿಗೋಕ್ಕಾಗಲ್ಲ.
ಹಾಂ
ಬಟ್ ನನ್ನ ದುಃಖ ಅಥವಾ ನನ್ನ ನಾನೇನೋ ಕಳ್ಕೊಂಡಿದ್ದೀನಿ ಅನ್ನೋದಕ್ಕಿಂತ ನನ್ನ ಹೆಂಡತಿ ನನ್ನ ಮಗಳು ಕೊಟ್ಟಿರೋ ಸ್ಯಾಕ್ರಿಫೈಸ್ ಇದೆಯಲ್ಲ, ಆ ಋಣ ತೀರ್ಸೋಕ್ಕಾಗಲ್ಲ. ಯಾಕಂದರೆ ನನ್ನ ಪ್ಯಾಷನಿಗೆ ನಾನು ಕೆಲಸ ಮಾಡ್ತಿರೋದು. ಓಕೆ, ನಾನು ಸಂಪಾದನೆ ಮಾಡಿದ್ರೆ ಮನೆ ನಡೆಯೋದು ಅದೆಲ್ಲ ಬೇರೆ, ಬಟ್ ಇದು ನನ್ನ ಪ್ಯಾಷನ್ನು. ಈ ಪ್ಯಾಷನ್ಗೆ ಅವರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿ, ನನ್ನ ಮಗಳೇ ತಂದೆ ಜೊತೆ ಇರೋದನ್ನು ಸಹ ಯಾವತ್ತೂ ಕೇಳೇ ಇಲ್ಲ, ಯಾಕಪ್ಪ ನೀನು ನಾನು ಬಂದು ನೋಡೋದಿಲ್ಲ ಅಂತ. ನನ್ನ ಹೆಂಡತಿ ಇವತ್ತವರೆಗೂ ನನಗೊಂದು ಸೀರೆ ಕೊಡಿಸಿ ಅಂತಲೂ ಕೇಳಿಲ್ಲ. ಯಾಕ್ರಿ ನಾನು ಅಲ್ಲಿ ಕರ್ಕೊಂಡು ಹೋಗ್ಬೇಕು ಹಾಲಿಡೇ, ಇವತ್ತವರೆಗೂ ಕೇಳಿಲ್ಲ. ಇವ್ರು ಇವರಿಬ್ಬರು ಋಣನ ನಾನು ಏನೇ ಮಾಡೋದು ತೀರ್ಸೋಕ್ಕಾಗಲ್ಲ. ಅದು ನಾನು ಏನೋ ಒಂದು ಅರ್ಧ ಗಂಟೆ ಇವಾಗ ಒಂದೊಂದು ಸತಿ ಟೈಮ್ ಸಿಕ್ಕಿದಾಗ, ಅಂದರೆ ಒಂದು ದಿನ ಎರಡು ದಿನ ಸಿಕ್ಕಿದಾಗ ಮ್ಯಾಕ್ಸಿಮಮ್ ಏನೇನು ಮಾಡ್ಬೋದು, ಏನೇ ಮಾಡಿದ್ರು ನಂಗೆ ಆರ್ಟಿಫಿಷಿಯಲ್ ಅನಿಸುತ್ತೆ. ಅಂದರೆ ಇದೆಲ್ಲ ಮಾಡಿಲ್ಲ ಅದಕ್ಕೆ ಇದೆಲ್ಲ ನಾನು ಮಾಡ್ತಾಯಿದ್ದೀನಿ ಅಂತಲೇ ಅನಿಸುತ್ತೆ ಹೊರತು ಆ ಟಿಪಿಕಲ್ ಫಾದರ್, ಆ ಟಿಪಿಕಲ್ ಹಸ್ಬೆಂಡ್, ಆ ಇದು ನನ್ನ ಲೈಫಲ್ಲಿ ಅದು ಮಾಡೋಕ್ಕಾಗಿಲ್ಲ. ಸೊ ದೊಡ್ಡವ್ರು ಹೇಳ್ತಾರೆ ಏನೋ ಒಂದು ಸಿಗಬೇಕಂದ್ರೆ ಇನ್ನೇನೋ ಕಳ್ಕೊಬೇಕು ಅಂತ, ಬಟ್ ತುಂಬ ಮುಖ್ಯವಾದನ್ನೇ ಕಳ್ಕೊಂಬಿಡ್ತೀವಿ. ಇದು ನಂದು ಮಾತ್ರ ಅಲ್ಲ.
ಇಲ್ಲ, ನೀವು ಎಕ್ಸಾಕ್ಟಾಗಿ ಈಗ ನಾನು ಹೇಳ್ತೀನಿ ನೋಡಿ ಸರ್, ನಿಮ್ಗೆ ಹೆಣ್ಮಗಳು ಇನ್ನು ಮೂರಿಂದ ನಾಲ್ಕು ವರ್ಷ ನಿಮ್ಮ ಮನೇಲಿ ಇರ್ತಾರೆ, ಆಮೇಲೆ ಬೇರೆ ಮನೆಯವ್ರು ಕಳಿಸ್ಬೇಕು, ನೀವು ಟೈಮ್ ಕೊಡಬೇಕು, ನೀವು ಅದಾದ್ರೂ ಯೋಚನೆ ಮಾಡಬೇಕು. ಮಗಳನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ಅವ್ರು ನಮ್ಮ ಮನೆಯವರಲ್ಲ.
ಗೊತ್ತಿಲ್ಲ ಏನೇನು ಮುಂದಕ್ಕೆ ಅಂತ.
ಅದು ಭಯ ಇದೆಯಾ ಸರ್ ಮಗಳನ್ನ ಮದುವೆ ಮಾಡಿ? ಎಲ್ಲ ತಂದೆಯರಿಗೂ ಇರುತ್ತೆ ಮಗ.
ನಾನು ಚಿಕ್ಕ ವಯಸ್ಸಿಂದಾನೇ ನಾನು ನಿನ್ನನ್ನು ಬೇರೆ ಮನೆ ಕಳಿಸೋದಿಲ್ಲ, ನಮ್ಮ ಮನೆ ಮುಂದೆನೇ ಇನ್ನೊಂದು ಮನೆ ಕೊಡಿಸ್ತೀನಿ, ನಾನೇ ಬಂದು ಅಲ್ಲಿರ್ತೀನಿ, ನೀವು ಗಂಡ ಹೆಂಡ್ತಿ ಆರಾಮಾಗಿರಿ ಅಂತ ಸುಮ್ಮನೆ ಕೇಳ್ತಿರ್ತೀನಿ. ನಾನು ಬಿಟ್ಟು ಹೋಗ್ತೀಯ ಕಂದ ಅಂತ. ಇಲ್ಲ ಅಂತ ಹೇಳಿ ಚಿಕ್ಕ ಮಗು ಚಿಕ್ಕವಳು. ಈಗ ದೊಡ್ಡವರಾದ್ಮೇಲೆ ನಮ್ಗೇನು ಗೊತ್ತು ಮೇಡಮ್, ಮನೆಗೆ ಬಂದ್ರು ಯಾಕಪ್ಪ ಬಂದೆ ಅಂತ ಹೇಳ್ಬೋದು. It's okay. ನೀವು ಹೇಳ್ದಂಗೆ ಆ ಟೈಮ್ ಮಿಸ್ ಆಗಿದೆ.
ಹೌದು ಸರ್, ಆಮೇಲೆ ಮೊಮ್ಮಗು ಟೈಮ್ ಕೊಡಿ ಅಂತ. ಸರ್, ಹೆಣ್ಮಗನ ಮಗಳ ತ ಅಪ್ಪ ನೀವು ಹೆಣ್ಮಕ್ಳಂದರೆ ಮನೆಗೊಂಥರ ಚಂದ, ಹೆಣ್ಮಕ್ಳೇ ಚಂದ ಎಲ್ಲ ಕಡೆನೂ ಹೇಳೋದು ಅದೇ ಮಾತು. ಸೊ ಎಲ್ಲ ಕೂತ್ಕೊಂಡು ಹೆಣ್ಮಕ್ಳಿಗೆ ಕೆಟ್ಟದಾಗಿ ಸಂದೇಶ ಕಳಿಸುವಂಥದ್ದು, ಸೋಷಿಯಲ್ ಮೀಡಿಯಾ ಈಗ ತುಂಬ ಕೆಟ್ಟದಾಗಿ ಬಳಕೆ ಆಗಿದೆ. ಪ್ರೈವೇಟ್ ಪ್ಲೇಸಸ್ ಫೋಟೋಸ್ ಎಲ್ಲ ತೆಗೆ ಕಳಿಸುವಂಥದ್ದು, ಇನ್ನೊಂಥರ ಇರಿಟೇಟ್ ಮಾಡೋದು, ಅದು ನಮಗೆಲ್ಲ ಮಾನಸಿಕವಾಗಿ ಅತ್ಯಾಚಾರ ಮಾಡ್ದಂಗೆ ಅದು. ಸೊ ಅಂಥವ್ರಿಗೆ ಆ ವಿಕೃತ ಮನಸ್ಥಿತಿಗೆ ನೀವು ಒಬ್ಬ ಹೆಣ್ಣು ಮಗುವಿನ ತಂದೆಯಾಗಿ ಯಾವ ರೀತಿ ಒಂದು ವಾರ್ನ್ ಅಂತನೋ ಅಥವಾ ಒಂದು ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಮನಸ್ಥಿತಿಗಳಿಗೆ?
ಮೇಡಮ್, ನಾನು ತುಂಬ ಸತಿ ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಈಗ ನಾನು ನೀವು ಬೆಳೆದು ಬಂದಿರೋ ವಾತಾವರಣಗಳು ಬೇರೆ. ಈಗ ನನ್ನ ಥರನೇ ನೀವಿರಬೇಕಾಗಿಲ್ಲ, ನಿಮ್ಮ ಥರ ನಾನು ಇರಬೇಕಾಗಿಲ್ಲ. ಇಲ್ಲಿಂದ ಕೆಳಗಿಳಿದು ಹೋದರೆ ನಿಮ್ಗೆ ಇನ್ನೊಬ್ಬ ವ್ಯಕ್ತಿ ಸಿಗ್ತಾನೆ, ಅವ್ನು ಬೆಳೆದು ಬಂದಿರೋ ವಾತಾವರಣನೇ ಬೇರೆ, ಅವ್ನು ತಿಳ್ಕೊಂಡಿರೋದೇ ಅಷ್ಟು. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಇನ್ನೊಬ್ಬ ತುಂಬ ಕ್ಲಾಸಾಗಿ ಒಬ್ಬ ವ್ಯಕ್ತಿ ಸಿಗ್ತಾನೆ, ಅವನ ಮುಂದೆ ನಾವು ಚಿಕ್ಕವನ್ನ ಕಾಣ್ತೀವಿ. ಸೊ ಜ ವ್ಯಕ್ತಿತ್ವಗಳು ವ್ಯಕ್ತಿಗಳು ಸುಮಾರು ಥರ ಮಿಕ್ಸ್ ಆಗಿಬಿಟ್ಟಿದ್ದಾರೆ.
ಸರ್, ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ. ಆದಷ್ಟು ಬೇಗ ನೀವು ರಿಲೀಸ್ ಮಾಡಿ, ನಾವೆಲ್ಲ ಥಿಯೇಟ್ರಲ್ಲೇ ನೋಡಿ ಎಂಜಾಯ್ ಮಾಡ್ತೀವಿ. ಇದರ ಜೊತೆಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇಂಡಸ್ಟ್ರಿಯಲ್ಲಿ ಈಗ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅದೆಲ್ಲ ಹೇಳ್ತಾರಲ್ಲ ಸರ್, ಅದು ಅದನ್ನು ನೀವು ಒಪ್ಪಕ್ಕೆ ರೆಡಿ ಇದ್ದೀರಾ ಅಂತ? ಥಿಯೇಟ್ರಿಗೆ ಬರಲ್ಲ, ಕನ್ನಡ ಸಿನಿಮಾ ನೋಡೋದಿಲ್ಲ ಅಂತೆಲ್ಲ ಹೇಳ್ತಾರಲ್ಲ, ಇದನ್ನು ನೀವು ಒಪ್ಪಕ್ಕೆ ರೆಡಿ ಇದ್ದೀರಾ?
ಖಂಡಿತ ಇಲ್ಲ ಮೇಡಮ್. ಮೊನ್ನೆ ಎರಡು ಸಿನಿಮಾ ಜನನೇ ಬಂದು ನೋಡಿದ್ದಕ್ಕೆ ಅಲ್ವಾ ಹಿಟ್ಟಾಗಿದೆ.
ಹೌದು.
ಆ್ಯಂಡ್ ಎಷ್ಟು ವರ್ಷದ ಇತಿಹಾಸ ಕನ್ನಡ ಸಿನಿಮಾಗೆ, ಜನ ಬರಲ್ಲ ಅದೆಲ್ಲ.
ಹಾಂ ಹಾಂ
ಚೆನ್ನಾಗಿ ಫಿಲ್ಮ್ ಮಾಡಿದ್ರೆ ಚೆನ್ನಾಗಿ ಬಂದೇ ಬರ್ತಾರೆ.
ಹಾಂ
ಬೇರೆ ಲ್ಯಾಂಗ್ವೇಜ್ಗೆ ಮಾತ್ರ ಬರ್ತಾರೆ ಅಂತ ಅದು ಸುಳ್ಳು.
ಹ್ಞೂ
ಬೇರೆ ಲ್ಯಾಂಗ್ವೇಜು ನಾವು ಮೊನ್ನೆ ಎಲ್ಲ ನೋಡ್ತಾ ಇದ್ವಿ, ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಚೆನ್ನಾಗಿಲ್ಲದೆ ಇದ್ದಾಗ ಅದಕ್ಕೂ ಜನ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಚೆನ್ನಾಗಿ ಮಾಡಿದಾಗ ಅದಕ್ಕೂ ಜನ ಬಂದಿದ್ದಾರೆ.
ಹ್ಞೂ
ಕನ್ನಡದಲ್ಲಿ ಚಿಕ್ಕ ಸಿನಿಮಾ ಅಂತ ರಿಲೀಸ್ ಮಾಡಿ ಸೂಪರ್ ಕ್ವಾಲಿಟಿ ಕೊಟ್ಟಿದ್ದಾಗಲೂ ಜನ ಬಂದಿದ್ದಾರೆ.
ಹ್ಞೂ
ದೊಡ್ಡ ಸಿನಿಮಾ ಅಂತ ರಿಲೀಸ್ ಮಾಡಿ ಚೆನ್ನಾಗಿ ಮಾಡದೇ ಇದ್ದಾಗಲೂ ಬಂದಿಲ್ಲ. ಇದು ವೆರಿ ಸಿಂಪಲ್.
ಹ್ಞೂ ಹೌದು.
ಜನ ಥಿಯೇಟ್ರಿಗೆ ಬರ್ತಾಯಿಲ್ಲ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಫೈನಲಿ ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ? ಇಷ್ಟು ಪ್ರೀತಿ ಕೊಡ್ತಾರೆ ಆ್ಯಂಡ್ ಈ ಝೀ ವೇದಿಕೆಗೆ ಬಂದ ಮೇಲಂತೂ ನಾವು ಹೇಳ್ದಂಗೆ ಇವನ್ ನಮ್ಮಮ್ಮನಿಂದ ಹಿಡಿದು ಎಲ್ಲ ಹೆಣ್ಣು ಮಕ್ ಎಲ್ಲ ತಾಯಂದಿರಿಗೆ ನೀವು ಅಂದರೆ ತುಂಬ ಇಷ್ಟ, ನಿಮ್ಗೆ ತುಂಬ ಬಾಚಿ ಬಾಚಿ ಪ್ರೀತಿ ಕೊಡ್ತಾರೆ ಅಂತಾರಲ್ಲ, ಆ ರೀತಿ ನಿಮ್ಮನ್ನು ಪ್ರೀತಿಸ್ತಾರೆ. ಏನು ಹೇಳ್ತಾರೆ ಸರ್ ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿ?
ನನಗೆ ಏನು ಹೇಳೋದು ಮೇಡಮ್, ಪಾಪ ಅವ್ರ ಪ್ರೀತಿ ಕೊಡ್ತಾಯಿದ್ದಾರೆ, ನಾನು ಏನು ಕೊಡೋಕ್ಕಾಗ್ತಾಯಿದೆ ಅವ್ರಿಗೆ?
ಹ್ಮ್ ಹ್ಮ್
ಅಟ್ಲೀಸ್ಟ್ ಎಲ್ಲಾದರೂ ಸಿಕ್ಕರೆ ಅವ್ರನ್ನ ತಬ್ಕೊಂಡು ಚೆನ್ನಾಗಿ ಮಾತಾಡಿಸಿ ಅವ್ರ ಮನೆ ಮಗನಾಗೆ ನಡ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ.
ಹ್ಮ್ ಹ್ಮ್
ಬಟ್ ಈ ಇದೊಂದು ಸಪ್ರೇಟ್ ಋಣ.
ಹ್ಮ್
ಏನಕ್ಕೆ ಅಷ್ಟು ಪ್ರೀತಿ ಮಾಡಿದೆ? ಎಲ್ಲರೂ ಹೋದರೆ ಕಿವಿಯೆಲ್ಲ ಗೆಂಡ್ತಾರೆ, ಮೂಗು ಇದು ಕೆನ್ನೆಲ್ಲ ಗೆಂಡ್ತಾರೆ, ಆ ಥರ ತುಂಬ ಇಷ್ಟಪಡ್ತಾರೆ.
ಹ್ಮ್
ಸ್ಪೆಷಲಿ ಫಾರ್ಟಿ ಪ್ಲಸ್ ತಾಯಿದಿರು, ಅಕ್ಕದಿರು ಆ್ಯಂಡ್ ಏಜ್ಡ್ ಇವರು ಸ್ವಲ್ಪ ಆ ತಾತಂದಿರೆಲ್ಲ, ಏ ರೀ ನಮ್ಮ ನಮ್ಮ ವೈಫ್ಗೆ ನಿಮ್ಮ ಕಂಡ್ರೆ ತುಂಬ ಇಷ್ಟ ಕಣ್ರೀ ಅಂತ ಹೇಳ್ತಾರೆ.
ಹ್ಮ್ ಹೌದು. ಹ್ಮ್ ಅಚ್ಚಿ ಹ್ಮ್ ಹ್ಮ್
ಸೊ ನಾನು ಎಲ್ಲರಿಗೂ ಏನಂದರೆ thanks ತುಂಬ ಚಿಕ್ಕ ಇದಾಗತ್ತೆ.
ಹ್ಮ್
ನೋಡೋಣ, ನನ್ನ ಸಂಗೀತದ ಮೂಲಕ ನಿಮ್ಗೆ ಖುಷಿ ಕೊಡೋಕ್ಕೆ ನಿಮ್ಮನ್ನೆಲ್ಲ ಜ್ಞಾಪಿಸ್ಕೊಂಡು ಕಂಪೋಸಿಂಗ್ ಮಾಡ್ತೀನಿ.
ಹ್ಮ್
ಈ ಹಾಡುಗಳು ನಿಮ್ಮ ಕಿವಿಗೆ ಇಂಪು ಕೊಡಲಿ ಅನ್ನೋ ಥರ ಈ ಸಿನಿಮಾನೂ ನಿಮಗೆ ಖುಷಿ ಕೊಡತ್ತೆ, ನನ್ನ ವ್ಯಕ್ತಿತ್ವ ನಿಮಗೆ ಖುಷಿ ಕೊಡೋ ಥರ ನಡ್ಕೊತೀನಿ ಅಷ್ಟೆ.
ಹ್ಮ್ ನಟಿಸ್ತೀರಾ ಸರ್ ಮುಂದಿನ ದಿನಗಳಲ್ಲಿ?
ಇಲ್ಲ ಇಲ್ಲ
ನಿಮ್ಮಲ್ಲೊಬ್ಬ ನಟ ಇದೆ ಅಂತ ಹೇಳಿ ನಟಿಸಲ್ಲ.
ಇಲ್ಲ ಇಲ್ಲ, ನನಗೆ ಬರಲ್ಲ.
Yes sir, thank you so much. ಈ ಬ್ಯುಸಿ ನಡುವೆ ಕೂಡ ನಮ್ಗೆ ಟೈಮ್ ಕೊಟ್ರಿ, ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಶೇರ್ ಮಾಡಿದ್ರಿ. Thank you so much sir.
Thank you madam, and it was a very memorable interview.
Thank
Very rarely ಈ ಥರ ಒಂದು ಏನು ಹೇಳ್ತಾರೆ original questions, and it was very true, real real.
you thank you so much sir, thank you so much sir.
Thank you madam.
Yes ವೀಕ್ಷಕರೇ, ನೋಡಿದ್ರಲ್ಲ, ಇದು ಅರ್ಜುನ್ ಜನ್ಯ ಸರ್ ಅವರ ಮಾತುಗಳು. ಅವರ ಮೊದಲ ಡೈರೆಕ್ಷನ್ನ ಸಿನಿಮಾ ಫಾರ್ಟಿ ಫೈವ್ ಮುಂದಿನ ವರ್ಷ ರಿಲೀಸ್ ಆಗುತ್ತೆ. ಸೊ ಹೊಸ ಪ್ರಯತ್ನ ಮಾಡಿದ್ದಾರೆ, ಮೂವರು ಸ್ಟಾರ್ಗಳನ್ನ ಇಟ್ಕೊಂಡು ಅದ್ಭುತವಾಗಿ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಮಾಡಿದ್ದಾರೆ. ಒಂದು ಇಟ್ಕೋಬೇಕು ತಲೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಸಿನಿಮಾ ಈ ಥರ ಕತೆ ಇದೆ ಅನ್ನೋದನ್ನು ಮೊದಲೇ ಒಂದು ಸಿನಿಮಾ ಮಾಡಿ ಒಂದು ನಲ್ವತ್ತು ಲಕ್ಷ ಖರ್ಚು ಮಾಡಿ ಸಿನಿಮಾ ಮಾಡಿ ಅವ್ರುಗಳಿಗೆಲ್ಲ ತೋರಿಸಿ ನಂತರ ಅದನ್ನು ಒಪ್ಸೋದಿದೆಯಲ್ಲ, ಆ ಥರ ಯಾರೂ ಮಾಡಿಲ್ಲ. ಹೊಸ ಪ್ರಯತ್ನ ಮಾಡಿದ್ದಾರೆ. ನಾವು ಹಂಡ್ರೆಡ್ ಪರ್ಸೆಂಟ್ ನಮಗೆಲ್ರಿಗೂ ಕೂಡ ಈ ಸಿನಿಮಾ ಇಷ್ಟ ಆಗುತ್ತೆ. ಆ್ಯಂಡ್ ನಾವು ಅವ್ರಿಗೆ ಈ ಸಿನಿಮಾನ ನಾವು ಒಪ್ಪಿಸಿ ಅವರು ಇಷ್ಟು ಮಾಡಿದ್ದಾರೆ ಅಂದಾಗ ನಾವೇನು ಮಾಡಬೇಕು ಅಂತೇಳಿದ್ರೆ, ನಾವೆಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರೊಳಗಿರುವಂಥ ಟ್ಯಾಲೆಂಟ್ ಹೊರಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.